ಆಕಾಶವಾಣಿ ಹಾಸನ.
ಆರೋಗ್ಯದ ಉಪಯುಕ್ತ ಸಂಗತಿಗಳನ್ನು ತಿಳಿಸುವ ಕಾರ್ಯಕ್ರಮ ಆದಿಚುಂಚನಗಿರಿ ಆರೋಗ್ಯವಾಣಿ. ಪ್ರಾಯೋಜಕರು ಆದಿಚುಂಚನಗಿರಿ ಆಸ್ಪತ್ರೆ, ಬಿಜಿನಗರ, ನಾಗಮಂಗಲ. ಕೇಳಿ ಕಾರ್ಯಕ್ರಮ ಆದಿಚುಂಚನಗಿರಿ ಆರೋಗ್ಯವಾಣಿ.
ಆತ್ಮೀಯ ಕೇಳುಗರಿಗೆಲ್ಲ ನಮಸ್ಕಾರ. ಇಂದಿನ ಆದಿಚುಂಚನಗಿರಿ ಆರೋಗ್ಯವಾಣಿ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ಇಂದಿನ ಕಾರ್ಯಕ್ರಮದಲ್ಲಿ ಹಲ್ಲಿನ ಆರೋಗ್ಯದ ಕುರಿತು ಮಾಹಿತಿಯನ್ನ ಮಾಡಿಕೊಡಲಿದ್ದಾರೆ ತಜ್ಞ ದಂತ ವೈದ್ಯರಾದ ಡಾಕ್ಟರ್ ರಂಜಿತ್ ಸಿಂಗ್. ಇವರೊಂದಿಗೆ ಸುಜಾತ ಎಫ್ ತಳವಾರ್.
ನಮ್ಮ ಎಲ್ಲ ಪ್ರೀತಿಯ ಕೇಳುಗರಿಗೆ ನಮಸ್ಕಾರ. ಇಂದಿನ ಆದಿಚುಂಚನಗಿರಿ ಆರೋಗ್ಯವಾಣಿ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ಇವತ್ತಿನ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆಗಿದ್ದಾರೆ ಡಾಕ್ಟರ್ ರಂಜಿತ್ ಸಿಂಗ್ ಅವರು, ತಜ್ಞ ದಂತವೈದ್ಯರು. ಇವತ್ತಿನ ಕಾರ್ಯಕ್ರಮದಲ್ಲಿ ನಾವು ದಂತ ಆರೋಗ್ಯದ ಕುರಿತು ಚರ್ಚೆ ಮಾಡೋಣ. ಸರ್ ನಮಸ್ತೆ.
ನಮಸ್ಕಾರ ಅಮ್ಮ.
ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ ತಮಗೆ. ಸರ್, ಇವತ್ತಿನ ಕಾರ್ಯಕ್ರಮದಲ್ಲಿ ದಂತ ಆರೋಗ್ಯ ಅಂದರೆ ಒಸಡಿನ ಆರೋಗ್ಯ ಇರ್ಬೋದು, ಹಲ್ಲಿನ ಆರೋಗ್ಯ ಇರಬಹುದು, ಆಮೇಲೆ ಬಾಯಿನಲ್ಲಿ ಆಗುವಂತಹ ಕ್ಯಾನ್ಸರ್ ಕಾರಕ ಗಂಟುಗಳು ಯಾವುವು, ಮತ್ತು ಕ್ಲಿಪ್ ಹಾಕ್ಸೋದೆಲ್ಲ ನೋಡೇ ಇರ್ತೀವಿ ನಾವು ಸಹಜವಾಗಿ. ಕ್ಲಿಪ್ ಟ್ರೀಟ್ಮೆಂಟ್ ಯಾರಿಗೆ ಬೇಕು, ಒಸಡಿನ ಆರೋಗ್ಯವನ್ನು ಕಾಪಾಡಿಕೊಳ್ಳೋದು ಹೇಗೆ, ಮತ್ತು ಬ್ರೇಸಸ್ ಹಾಕಿಸ್ತೀವಿ, ಮಾಮೂಲಿ ಹಲ್ಲಿನ ಸ್ವಚ್ಛತೆಯನ್ನು ಕಾಪಾಡ್ಕೊಳ್ಳೋದು ಅಂದರೆ ಹಲ್ಲು ಕ್ಲೀನಿಂಗ್ ಎಲ್ಲ ಮಾಡ್ತಾರಲ್ಲ ಸರ್, ಅದನ್ನೆಲ್ಲರೂ ಮಾಡಿಸ್ಬೇಕಾ, ಯಾಕೆ ಮಾಡಿಸ್ಬೇಕು, ಯಾವಾಗ ಮಾಡಿಸ್ಬೇಕು ಅನ್ನೋದ್ರ ಬಗ್ಗೆ ಎಲ್ಲ ಮಾತಾಡೋಣ. ದಂತದ ಆರೋಗ್ಯ ಅಂದ್ರೇನು?
ಮೇಡಮ್, ದಂತದ ಆರೋಗ್ಯ ಅನ್ನೋದು ಒಂದು ಬ್ರಾಡ್ ಟರ್ಮ್, ಎಲ್ಲ ಸೇರಿಸಿ ದಂತದ ಆರೋಗ್ಯ ಅಂತೀವಿ. ಈಗ ನಮ್ಮ ಬಾಯಲ್ಲಿ ಹಲ್ಲು ದೇವರು ಕೊಟ್ಟಂಗೆ ಇಡಬೇಕಂದ್ರೆ ಅದು ಉಳುಕಾಗಬಾರ್ದು. ಈ ಹಲ್ಲುಗಳು ಅಲ್ಲೇ ಉಳಿಬೇಕಂದ್ರೆ ಒಸಡಿನ ರೋಗ ಬರಬಾರ್ದು. ಇದೆರಡು ಚೆನ್ನಾಗಿದ್ದು ಎಲ್ಲ ಕೆಲಸ ನೀಟಾಗಿ ಮಾಡಬೇಕಂದ್ರೆ ನಿಮ್ಮ ಬೇಸಿಕ್ ದೇಹದಲ್ಲಿ ಆರೋಗ್ಯ ಇರಬೇಕು. ಬಾಯಲ್ಲಿ ನಮಗೆ ಎಲ್ಲ ರೀತಿಯ ರೋಗಗಳ ಲಕ್ಷಣಗಳು ಕಾಣ್ತದೆ. ಫಾರ್ ಎಕ್ಸಾಂಪಲ್, ಈಗ ಸದ್ಯದಲ್ಲೇ ಬಂದಿದ್ದಂಗೆ ಬಾಯಲ್ಲಿ ಹುಣ್ಣು ಕಾಣಿಸ್ಬೋದು. ಬಾಯಲ್ಲಿ ಹುಣ್ಣು ಕಾಣಿದ್ರೆ ನಾವು ಜನರಲ್ಲಾಗಿ ಬಿ ಕಾಂಪ್ಲೆಕ್ಸ್ ಡಿಫಿಷಿಯನ್ಸಿ ಅಂತೀವಿ, ಅಥವಾ ಅನೀಮಿಕ್ ಪೇಷಂಟ್ಗಳಲ್ಲೂ ಬಾಯಲ್ಲಿ ಒಂಥರ ಬ್ಲಾಂಚಿಂಗ್ ಆಫ್ ಟಂಗ್ ಅಂತೀವಿ. ಅಂದರೆ ನಾಲ್ಗೆ ಮೇಲೆ ನೋಡಿದ ತಕ್ಷಣ ಇವ್ನಿಗೆ ಅನಿಮಿಯಾ ಇರ್ಬೋದು ಅನ್ನೋದು ಗೆಸ್ ಮಾಡ್ಬೋದು. ಈ ಥರ ಎಲ್ಲ ತೊಂದರೆಗಳಿದ್ದಾಗ ಬಾಯಲ್ಲಿ ಬೇರೆ ಬೇರೆ ಕಾರಣದಿಂದ ಬೇರೆ ಬೇರೆ ತೊಂದರೆಗಳು ಬರಬಹುದು. ಸೊ ಬಾಯಿಯ ಆರೋಗ್ಯ ಅನ್ನೋದು ಒಂದು ಬ್ರಾಡ್ ಟರ್ಮ್, ಅಂದರೆ ಎಲ್ಲ ವಿಷಯಗಳು ಕೂಡಿ ಬಂದಿರ್ಬೋದು ಬಾಯಲ್ಲಿ ಒಂದು ಆರೋಗ್ಯ ಅನ್ನೋದು. ನಾವು ದಂತತಜ್ಞರಾಗಿ ನೋಡೋದು ಹಲ್ಲುಗಳು ಚೆನ್ನಾಗಿದೆಯಾ, ಹಲ್ಲುಗಳು ಗುಳುಕಾಗಿದೆಯಾ, ಹಲ್ಲುಗಳ ಮೇಲೆ ಕರೆ ಕಟ್ತಿದೆಯಾ, ಅಥವಾ ಬೇರೆ ಏನಾದರೂ ಸಮಸ್ಯೆಗಳು ಬೇರೆ ಕಾರಣದಿಂದ ಇನ್ಫೆಕ್ಷನ್ ಬರ್ತಾ ಇದೆಯಾ ಅಂತ.
ಈ ಹಳದಿ ಕಲರ್ ಎಲ್ಲ ಆಗುತ್ತಲ್ಲ ಸರ್ ಕೆಲವು ಸರ್ತಿ?
ಹಳದಿ ಕಲರ್ ಆಗೋದು ಬೇರೆ ಕಾರಣಗಳಿರ್ತಮ್ಮ. ಈಗ ಕೆಲವೊಂದು ಕಡೆ ಈಗ ನಮಗೆ ಹಾಸನ ಇಂಥ ಡಿಸ್ಟ್ರಿಕ್ಟಲ್ಲಿ ಕಮ್ಮಿ, ಬಟ್ ಬೇರೆ ಪ್ರದೇಶದಲ್ಲಿ ಫ್ಲೋರೋಸಿಸ್ ಅನ್ನೋದೊಂದು ಕಾರಣ ಇದೆ. ಫ್ಲೋರೋಸಿಸ್ ಅನ್ನೋದು ಏನಂದರೆ, ನಾವು ಕುಡಿಯೋ ನೀರಲ್ಲಿ ನಮ್ಮ ಹಲ್ಲು ಕುಳಿಗಳು ಬೆಳೆಯೋ ಸಮಯದಲ್ಲಿ ಕ್ಯಾಲ್ಶಿಯಂ ಬದಲು ಫ್ಲೋರೈಡಿನ ಮಾತ್ರೆ ಹೆಚ್ಚಾಗಿ ಫ್ಲೋರೈಡ್ will replace calcium. ಅದಾದಾಗ ಏನಾಗತ್ತೆ, ನಾವು ಬೆಳೀತಿರೋ ಹಲ್ಲೆ ಹುಟ್ಟಿದ್ದಂಗೆ ಕರೆ ಜೊತೆಗೆ ಹುಟ್ಟಿದೆ ಅಂತ ಅನಿಸುತ್ತೆ ಜನರಿಗೆ. ಹಲವಾರು ಜನ ಇಲ್ಲಿ ಆದಿಚುಂಚನಗಿರಿ ಸಂಸ್ಥೆಗೂ ಬರ್ತಾರೆ, ಇಲ್ಲಿ ನನಗೆ ಹಲ್ಲು ಕ್ಲೀನ್ ಮಾಡಬೇಕು ಅಂತ. ಅವ್ರಿಗೆ ಗೊತ್ತಿರಲ್ಲ. ಅದು ನಾವು ಚಿಕ್ಕ ವಯಸ್ಸಲ್ಲಿ ನೋಡಿದ್ರೆ ಈ ಫ್ಲೋರೈಡ್ ಕಂಟೆಂಟನ್ನು ನಾವು ರೆಡ್ಯೂಸ್ ಮಾಡ್ಬೋದು. ಒಳ್ಳೆ ರಿವರ್ಸ್ ಆಸ್ಮೋಸಿಸ್ ಇರೋ ಕುಡಿಯೋ ನೀರನ್ನು ತಗೊಂಡ್ರೆ, ಫ್ಲೋರೈಡ್ ಕಂಟೆಂಟ್ ಕಂಟ್ರೋಲ್ ಮಾಡಿಕೊಂಡ್ರೆ ಮುಂದಕ್ಕೆ ಬರೋ ಹಲ್ಲೆಲ್ಲ ಈ ರೀತಿ ಬ್ರೌನ್ ಸ್ಟೇನಿಂಗ್ಗಳಾಗಲ್ಲ. ಇದೇ ಸ್ಟೇನ್ಗಳು ಬೇರೆ ಕಾರಣಕ್ಕೂ ಬರುತ್ತೆ. ಮೋಸ್ಟ್ ಕಾಮನ್, ನಾವು ಊಟ ತಿಂಡಿ ಮಾಡ್ತೀವಿ, ಏನಾದರೂ ಕೆಡಿತಾ ಇರ್ತೀವಿ, ಏನಾದರೂ ತಿಂತಾನೆ ಇರ್ತೀವಿ. ಬಟ್ ಹಲ್ಲುಜ್ಜೋದು ದಿನಕ್ಕೆ ನಮ್ಮ ಹತ್ರ ಬಂದಾಗ ಎರಡು ಸತಿ ಅಂದೇ ಅಂತಾರೆ, ಬಟ್ ಮಾಡೋದು ಒಮ್ಮೆನೆ.
ಒಮ್ಮೆ.
ಆ ಒಮ್ಮೆ ಮಾಡಿದಾಗ ಏನಾಗುತ್ತೆ, ಮಿಕ್ಕಿದ ಟೈಮೆಲ್ಲ ನೀವು ತಿಂದಿರೋದೆಲ್ಲ ಪದಾರ್ಥಗಳು ಅಲ್ಲಿ ಕೂಡ್ಕೊಳ್ಳೋದು ಸೇರ್ಕೊಳ್ಳೋದು ಆಗಿ ಅದೆಲ್ಲ ನಿಮ್ಮ ಹಲ್ ಮೇಲೆ ಕರೆ ಕಟ್ಟತ್ತೆ, ಅಥವಾ ನಾವು ನಾರ್ಮಲ್ ಟರ್ಮಲ್ಲಿ ಹೇಳೋ ಥರ ಪಾಚಿ ಕಟ್ಟತ್ತೆ. ಈ ಪಾಚಿ ಕಟ್ಟೋದ್ರಿಂದ ಏನಾಗೋದಂದರೆ, ಪಾಚಿ ಕಟ್ಟಿ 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 ಅದು ಒಂದು ಕಲ್ ಥರ ಆಗುತ್ತೆ. ಈ ಕಲ್ ಥರ ಆಗೋದೇನಾಗುತ್ತೆ, ನಿಮ್ಮ ಒಸಡನ್ನು ಜರ್ಗ್ಸೋಕ್ಕೆ ಶುರು ಮಾಡುತ್ತೆ. ಹೆಚ್ಚಾಗಿ ಜನ ಈ ಸ್ಟೇಜ್ಗಳನ್ನು ಗುರುತಿಡಿಯಲ್ಲ. ನಡೀತಾ ಇದೆ, ಏನೋ ಸ್ವಲ್ಪ ಗಲೀಜು ಕಟ್ಟಿದೆ, ಯಾಕೆ ಹೋಗಬೇಕು, ನಡೆಯತ್ತಲ್ಲ, ಡಾಕ್ಟ್ರ್ ದುಡ್ಡು ಇಸ್ಕೋತಾರಲ್ಲ ಅನ್ನೋದೊಂದು ಭಾವನೆ ಇರುತ್ತೆ.
ಯಾಕೆ ಹೋಗಬೇಕು ಅನ್ನೋ ಥರ.
ಬಟ್ ಇದು ಪ್ರಿವೆಂಟೇಬಲ್ ಸ್ಟೇಜು. ಈ ಸ್ಟೇಜಲ್ಲಿ ನೀವು ಕ್ಲೀನ್ ಮಾಡಿಸ್ಕೊಂಡ್ರೆ ನಿಮ್ಮ ಒಸಡು ಗಟ್ಟಿಯಾಗಿ ಉಳಿಯೋ ಚಾನ್ಸ್ ಇರುತ್ತೆ, ನಿಮ್ಮ ಹಲ್ಲು ಅಲ್ಲಾಡ್ದಲ್ಲೇ ಇರೋಕ್ಕೆ ಚಾನ್ಸ್ ಇರುತ್ತೆ. ತುಂಬ ಗಲೀಜು ಕಟ್ಟಿದ ಮೇಲೆ ಒಸಡೆಲ್ಲ ಕೆಳಗಡೆ ಇಳಿದ ಮೇಲೆ ನಾವು ಏನೇ ಮಾಡಿದ್ರೂ ಮತ್ತೆ ಆ ಹಲ್ಲು ಆ ಮಟ್ಟಕ್ಕೆ ಸ್ಟ್ರೆಂತ್ ಬರಲ್ಲ. ಸೊ ಕೇಳಿರ್ಬೋದು, ನಾನು ಕ್ಲೀನ್ ಮಾಡಿದೆ, ಒಂದು ಸತಿ ಕ್ಲೀನ್ ಮಾಡಿದ ತಕ್ಷಣ ನನ್ನ ಹಲ್ಲೆಲ್ಲ ಅಲ್ಲಾಡೋಕ್ಕೆ ಶುರು ಆಗಿಬಿಡ್ತು. ಒಸಡಲ್ಲಿ ಜಾಸ್ತಿ ಗಲೀಜು ಸೇರಿರೋದಕ್ಕೆ, ಒಸಡು ಇಳಿದಿರೋದಕ್ಕೆ ಅದಾಗಿರುತ್ತೆ, ಡಾಕ್ಟ್ರಿಂದ ಅಲ್ಲ ಹಲ್ಲು ಅಲ್ಲಾಡೋದು. ಅದು ನಿಮ್ಮ ಫರ್ದರ್ ಇನ್ಫೆಕ್ಷನ್ ಆಗೋದಕ್ಕಿಂತ ಮುಂಚೆ ನಾವು ಅದನ್ನು ಕ್ಲೀನ್ ಮಾಡಿಕೊಂಡ್ರೆ ನಿಮಗೆ ತುಂಬ ಒಳ್ಳೆಯದು. ಏನು ಮಾಡಬೇಕು, ನಾವು ಬ್ರಷ್ ಒಂದು ಮಾಡಿದ್ರೆ ಸಾಕಾ? ನಾರ್ಮಲ್ ದಿನಕ್ಕೊಂದು ಸತಿ ಬ್ರಷ್ ಅಂತೂ ಸರಿ, ರಾತ್ರಿ ಹೊತ್ತು ಬ್ರಷ್ ಮೋಸ್ಟ್ ಇಂಪಾರ್ಟೆಂಟು. ಯಾಕಂದರೆ 12 ಗಂಟೆ ಒಂದು ಸತಿನೂ ಬಾಯಿ ತೊಳೆಯಲ್ಲ. ಊಟ ಮಾಡಿ ಮಲ್ಕದವನು ನೆಕ್ಸ್ಟ್ ಡೇ ಬೆಳಿಗ್ಗೆನೇ ಎದ್ದೊಳ್ತಾನೆ. ರಾತ್ರಿ ಹೊತ್ತು ಬ್ರಷ್ ಮಾಡೋದು ತುಂಬ ಇಂಪಾರ್ಟೆಂಟ್ ಅಂತ ಬರ್ತಾಯಿದೆ. ಊಟ ಮಾಡಿದ್ಮೇಲೆ ಬಾಯಿ ಮುಕ್ಕಳಿಸ್ಕೊಳ್ಳೋದು, ಇದೆಲ್ಲ ಮಾಡಿಕೊಂಡ್ರು ನಿಮಗೆ ಎಷ್ಟೋ ಮಟ್ಟಕ್ಕಲ್ಲೆಲ್ಲ ಊಟ ಸೇರ್ಕೊಳ್ಳೋದು ಇದೆಲ್ಲ ಆಗೋದು ತಪ್ಪಾಗತ್ತೆ. ಮಿಕ್ಕಿದ್ದು ನಾವು ಕೇಳೇ ಇರ್ತೀವಿ, ಚಾಕ್ಲೇಟ್ ತಿನ್ನಬಾರ್ದು, ಇದು ತಿನ್ನಬಾರ್ದು, ಅದು ತಿನ್ನಬಾರ್ದು. ತಿನ್ನಬಾರ್ದಲ್ಲ, ಜಾಸ್ತಿ ತಿನ್ನಬಾರ್ದು, ಸ್ವಲ್ಪ ತಿಂದು ಆರಾಮಾಗಿ ಸ್ವಚ್ಛವಾಗಿ ಇಟ್ಕೊಂಡ್ರೆ ಏನೂ ಸಮಸ್ಯೆಗಳು ಉಂಟಾಗಲ್ಲ.
ಸರ್, ನನ್ನ ಕುತೂಹಲಕ್ಕೆ ಒಂದು ಪ್ರಶ್ನೆ, ಒಂದು ಹಲ್ಲಿನ ಆಯಸ್ಸು ಎಷ್ಟಿರುತ್ತೆ ಸರ್? ಅಂದರೆ ಕೆಲವ್ರಿಗೆ 50 ವರ್ಷಕ್ಕೆ ಬಿದ್ದು ಹೋಗ್ತದೆ, ಇನ್ನು ಕೆಲವ್ರಿಗೆ 90 ವರ್ಷ ಆದರೂ ಹಲ್ಲುಗಳು ಇರುತ್ತೆ ಚೆನ್ನಾಗಿ.
ಹೌದು ಮೇಡಮ್.
ಸಾಮಾನ್ಯವಾಗಿ ಹಲ್ಲಿಗೆ ಎಷ್ಟು ಆಯಸ್ಸಿರುತ್ತೆ?
ಒಂದು ಹಲ್ಲಿನ ಆಯಸ್ಸು ಅನ್ನೋದು ನಿಮ್ಮ ಮೇಲೆ ಡಿಪೆಂಡೆಂಟ್ ಮೇಡಮ್. ಎಷ್ಟು ಚೆನ್ನಾಗಿ ನೀವು ಅದನ್ನು ನೋಡ್ಕೊಂಡಿದ್ದೀರಾ, ಎಷ್ಟು ಚೆನ್ನಾಗಿ ಅದನ್ನು ಕಾಪಾಡ್ಕೊಂಡಿದ್ದೀರಾ. ನಾನು ಯಾವ ಡಾಕ್ಟ್ರ್ ಹತ್ರನೂ ಹೋಗ್ದಲೇ ಇರೋರ ಹತ್ರನೂ 90 ವರ್ಷ ಇರ್ಬೋದು ನಿಮ್ಮ ಹಲ್ಲು.
ಡಾಕ್ಟ್ರ್ ಹತ್ರ ಹೋದರೆ ಇರುತ್ತೆ ಅಂತ ನಾನು ಹೇಳ್ತಾ ಇಲ್ಲ, ಬಟ್ ನೀವು ಅದನ್ನು ಎಷ್ಟು ಚೆನ್ನಾಗಿ ನೋಡ್ಕೊಂಡಿದ್ದೀರಾ, ಎಷ್ಟು ಒಳ್ಳೆಯ ಆಹಾರ ಕೊಡ್ತೀರಾ. ನಾವು ಯಾವಾಗಲೂ ಹೇಳ್ತೀವಿ ಬ್ರಷ್ ಮಾಡಿ, ಇದು ಮಾಡಿ, ಅದು ಮಾಡಿ ಅಂತೀವಿ. ಬ್ರಷ್ ಒಂದೇ ಅಲ್ಲ, ಒಳ್ಳೆ ತರಕಾರಿ ತಿನ್ನೋದು, ಜಂಕ್ ಫುಡ್ ಅಂತ ಇವಾಗ ಏನು ಬಂದಿದೆ, ಚಿಪ್ಸು ಇವೆಲ್ಲ ತಿಂದರೆ ಎಲ್ಲ ರೀತಿಯ ಸಮಸ್ಯೆಗಳು ಉಂಟಾಗೋದು ಹೆಚ್ಚೆ. ಹಳೆ ಕಾಲದಿಂದ ನಾವೇನು ಕಾಳು, ಪಲ್ಯ, ಸೊಪ್ಪು, ಈ ಕ್ಯಾರೆಟು ಇಂಥವೆಲ್ಲ ಏನು ತಿಂತಿದ್ದೀವಿ, ಇದೆಲ್ಲ ತಿಂತಾ ಇದ್ದರೆ ನಮಗೆ ಆಬ್ವಿಯಸ್ಲಿ ಹಲ್ಲುಗಳು ಚೆನ್ನಾಗೇ ಇರ್ತವೆ. ಯಾಕಂದರೆ ಜನರಲ್ ಹೆಲ್ತ್ ಚೆನ್ನಾಗಿರುತ್ತೆ, ಕ್ಯಾಲ್ಶಿಯಮ್ ಎಲ್ಲ ಚೆನ್ನಾಗಿದೆ, ನೀಟಾಗಿ ನೋಡ್ಕೋತಾ ಇದ್ದೀನಿ, ನಿಮ್ಮ ಹಲ್ಲು ಗ್ಯಾರಂಟಿ ಚೆನ್ನಾಗಿರುತ್ತೆ.
ಅದಕ್ಕೆ ಹಿಂದಿನ ಕಾಲದವರು ಆರಾಮಾಗಿ ಊಟ ಮಾಡ್ಕೊಂಡು ಹಲ್ಲೆಲ್ಲ ಚೆನ್ನಾಗಿ ಇಟ್ಕೊಂಡಿರೋದು.
ಹೌದು ಮೇಡಮ್, ಈಗ ಈ ಸದ್ಯದಲ್ಲಿರೋ ಪರಿಸ್ಥಿತಿನಲ್ಲಿ ಯಾರು ವಯಸ್ಸಾದವರು ಇದ್ದಾರೆ ಅವ್ರ ಹಲ್ಲುಗಳೇ ಗಟ್ಟಿ ಇದೆ.
ಹೌದು,
ನಾವು ಯಾರು ಹೆಂಗಂತ ಇದ್ದೀವಿ, ನಮ್ಮ ಹಲ್ಲುಗಳೇ ವೀಕ್ ಆಗಿದೆ.
ವೀಕ್ ಆಗಿದೆ. ಸರ್, ಸಣ್ಣ ಮಕ್ಕಳಿಗೆ ಸಾಮಾನ್ಯವಾಗಿ ಹುಳುಕಲ್ಲು ಕೇಳೇ ಇರ್ತೀವಿ, ಅದೇ ಚಾಕ್ಲೇಟ್ ತಿನ್ಬೇಡ ಅಂತ ಮಾತ್ರ ಹೇಳೋದು ಗೊತ್ತಿದೆ ನಮಗೆ. ಯಾಕಾಗತ್ತೆ ಹುಳುಕಲ್ಲು?
ಮೇಡಮ್, ಚಿಕ್ಕ ಮಕ್ಕಳಲ್ಲಿ ಅಥವಾ ಯಾರೇ ದೊಡ್ಡರಲ್ಲಿ ಉಳುಕಲ್ಲಿಂದ ಕಾರಣ ಒಂದೇ, ಅಲ್ಲಿ ನೀವೇನು ತಿಂತೀರಾ ಅದು ಸೇರಿಕೊಂಡಾಗ ಅದು ಒಂದು ಆಮ್ಲಜನಕವಾಗತ್ತೆ. ಅಂದರೆ ಅದು ನಮ್ಮ ಬಾಯಿಯಲ್ಲಿ ರಿಯಾಕ್ಟ್ ಆಗಿ it will generate acid. ಹಲ್ಲು ಒಂದು super strong structure in the body. There is no replacement for a teeth. Artificial replacement ಇದೆ, ನ್ಯಾಚುರಲ್ ರಿಪ್ಲೇಸ್ಮೆಂಟ್ ಇಲ್ಲ.
ನ್ಯಾಚುರಲ್ ಇಲ್ಲ.
ಈ ಅಂಟಿರುವಂಥ ಚಾಕ್ಲೇಟ್ಗಳು ಅಲ್ಲೇ ಅಂಟ್ಕೊಂಡಿರುತ್ತೆ. ಅಂಟ್ಕೊಂಡಾಗ ಏನಾಗುತ್ತೆ, ಬ್ಯಾಕ್ಟೀರಿಯಾಗಳೆಲ್ಲ ಸೇರಿ ಕೆಲವೊಂದು ಅದು ಆಮ್ಲಜನಕವಾಗಿ ಅದೇನಾಗುತ್ತೆ, ಆ್ಯಸಿಡ್ ಪ್ರೊಡ್ಯೂಸ್ ಮಾಡುತ್ತೆ. Acid can dissolve the teeth. ಮೆತ್ತಗೆ ಮೆತ್ತಗೆ ಅದು ಡಿಸಾಲ್ವ್ ಮಾಡ್ಕೊಂಡು ಅದು ಉಳುಕಲ್ಲಾಗೋದು ಅದೇ ರೀತಿ ಶುರುವಾಗುತ್ತೆ. ಇದೇ ಕಾರಣ ದೊಡ್ಡವ್ರಿಗೂ ಚಿಕ್ಕವ್ರಿಗೂ ಎಲ್ಲ ಜಾಸ್ತಿ. ದೊಡ್ಡವ್ರು ಏನು ಮಾಡ್ತೀವಿ, ಸ್ವಲ್ಪ ಅದೆಲ್ಲ ಆದಮೇಲೆ ಸ್ವಲ್ಪ ಬಾಯಿಗೆ ಮುಕ್ಕೊಳ್ಸ್ಕೊತೀವಿ. ಮಕ್ಕಳು ಚಾಕ್ಲೇಟ್ ಟೇಸ್ಟ್ ಇಷ್ಟ, ಅದು ಬಾಯಲ್ಲೇ ಇಟ್ಕೊಂಡಿರ್ತಾರೆ, ಆದ್ದರಿಂದ ಅದು ಹಂಗಾಗತ್ತೆ.
ಸರ್, ಆಮೇಲೆ ಮಕ್ಕಳಿಂದ ದೊಡ್ಡವ್ರಿಗೆ ಬರುವಂಥದ್ದು ಹಲ್ಲು ನೋವಾಯಿತು ಹಲ್ಲು ನೋವಾಯಿತು ಅಂತ ಸಹಜವಾಗಿ ಕೇಳ್ತಾ ಇರ್ತೀವಿ ನಾವು. ಯಾವ್ಯಾವ ಕಾರಣಗಳಿಗೆ ಹಲ್ಲು ನೋವು ಬರಬಹುದು?
ಹಲ್ಲು ನೋವು ಬರಲಿಕ್ಕೆ ಹಲವಾರು ಕಾರಣಗಳಿದೆ. ಒಂದು ಒಸಡಿನ ರೋಗ ಅಂತೀವಿ. ಒಸಡಿನ ರೋಗ ಬಂದಾಗ ಹಲ್ಲು ಜುಮ್ ಅನ್ನೋದು, ಹಲ್ಲು ಅಲ್ಲಾಡೋದು, ಕಚ್ಚಿದಾಗ ತಿಂದಾಗ ನೋವು ಬರೋದು ಅದು. ನೆಕ್ಸ್ಟ್ ಇನ್ನೊಂದು ಬರೋದು ನಮ್ಗೆ ಹಲ್ಲು ನೋವು, ಹಲ್ಲು ಉಳುಕಾದಾಗ ಇನ್ಫೆಕ್ಷನ್ ಅಥವಾ ಆಪ್ಸೆಸ್ ಅಂತೀವಿ, ಅದಾದಾಗ. ಇದೆರಡಕ್ಕೂ ಕಾರಣಗಳಿದೆ. ಮಿಕ್ಕಿದ್ದು ಹಲ್ಲು ನೋವುಗಳು ತುಂಬ ಕಾರಣ. ನರದ ರೋಗದಿಂದನೂ ಹಲ್ಲು ನೋವು ಬರ್ಬೋದು, ಕ್ಯಾನ್ಸರ್ ರೋಗದಿಂದನೂ ಹಲ್ಲು ನೋವುಗಳು ಕಾಣಿಸ್ಕೋಬೋದು ಕೆಲವೊಬ್ಬರಿಗೆ. ಕೆಲವೊಂದು ಜನ ಬರ್ತಾರೆ, ನಾನು ಬ್ರಷ್ ಮಾಡಿದ ತಕ್ಷಣ ನನ್ನ ರಕ್ತ ಬರ್ತದೆ ಅನ್ನೋದು ತುಂಬ ಕಾಮನ್ನು. ರಕ್ತ ಬರ್ತಾ ಇದೆ ಅಂದರೆ ಅದೇನೋ ಒಂದು ಸಮಸ್ಯೆ ಇದೆ ಅಂತ. ಆ ಉಂಟಾಗೋ ಸಮಸ್ಯೆನ ನಾವು ನೀಟಾಗಿ ಚೆಕ್ ಮಾಡಿಸ್ಕೊಂಡು ಒಂದ್ಸತಿ ಕರೆಕ್ಟ್ ಮಾಡಿಸ್ಕೊಳ್ಳೋದು ಒಳ್ಳೆಯದು.
ಯಾವುದಕ್ಕೂ ನಿರ್ಲಕ್ಷ್ಯ ಮಾಡೋದು ಒಳ್ಳೇದಲ್ಲ.
ನಿರ್ಲಕ್ಷ್ಯ ಒಳ್ಳೆಯದು. ಏನಾಗುತ್ತೆ ಅಂದರೆ, ನಾವು ಉಪ್ಪಲ್ಲಿ ಉಜ್ಕೊಂಡಾಗ ಸ್ವಲ್ಪ ಮಟ್ಟಕ್ಕೆ ನಾವು ಇಲ್ಲಿ ಉಪ್ಪು ನೀರಲ್ಲಿ ಬಾಯಿ ಮುಕ್ಕಳಿಸ್ಕೊಳ್ಳಿ ಅಂತೀವಿ. ಟ್ರೀಟ್ಮೆಂಟ್ಗಿಂತ ಮುಂಚೆ ಮಾಡೋದ್ರಲ್ಲಿ ಅಂತರ ಇರುತ್ತೆ. ಸ್ವಲ್ಪ ನೀವೇನಾದರೂ ಉಪ್ಪಲ್ಲಿ ಉಜ್ಕೊಂಡ್ರೆ ಲವಂಗದ ಸದ್ಯಕ್ಕೆ ಅದು ನಿಮಗೆ ಬೂದಿ ಮುಚ್ಚಿದ ಕೆಂಡ ಥರ ಬೂದಿ ಮುಚ್ಕೊಂಡಿರುತ್ತೆ, ಕೆಂಡ ಒಳಗಡೆನೆ ಕುದೀತಾ ಇರುತ್ತೆ. ಅದೇನಾಗುತ್ತೆ, ಕೊನೆಗೆ ಯಾವತ್ತೋ ಒಂದು ದಿವಸ ಕೆಂಡ ಸ್ಫೋಟನೆ ಆಗಿಬಿಟ್ಟು ನಿಮಗೆ ಫುಲ್ಲು ಊತ ಅಥವಾ ನೋವು ಬರ್ಬೋದು. ಅಂಥ ಟೈಮಲ್ಲಿ ಇಮಿಡಿಯೇಟಾಗಿ ಟ್ರೀಟ್ಮೆಂಟು ಎಲ್ಲೇ ಯಾವುದೇ ತಜ್ಞ ಡಾಕ್ಟರ್ಗಳು ಅಥವಾ ಎಲ್ಲಾದರೂ ಒಂದ್ಸತಿ ತೋರಿಸ್ಕೊಳ್ಳೋದು ಒಳ್ಳೆಯದು.
ಇನ್ನು ಒಸಡಿಗೆ ಸಂಬಂಧಪಟ್ಟ ಹಾಗೆ ಒಸಡು ಊದ್ಕೊಳ್ಳುತ್ತೆ, ಕೆಲವು ಸರ್ತಿ ಪಸ್ಸಾಗುತ್ತೆ, ಕೆಲವು ಸರ್ತಿ ಗುಳ್ಳೆಗಳಾಗುತ್ತೆ, ಆ ಗುಳ್ಳೆಗಳು ತುಟಿವರೆಗೂ ಬರುತ್ತೆ, ಆಮೇಲೆ ಎಲ್ಲೋ ಒಂದೊಂದು ಕಡೆ ಕೆಂಪಾಗಿರುತ್ತೆ.
ಹೌದು ಹೌದು.
ಯಾಕೆ ಸರ್ ಅದೆಲ್ಲ?
ಇದು ಗುಳ್ಳೆಗಳು ಅನ್ನೋದು ನಿಮಗೆ ಬೇರೆ ವಿಧಾನ ಮೇಡಮ್.
ಹ್ಮ್ ಹ್ಮ್
ಸಾವಿರಾರು ಕಾರಣಗಳಿದೆ. ಒಂದು ಬೇಸಿಕ್ಕು ವಿಟಮಿನ್ ಡಿಫಿಷಿಯನ್ಸಿಯಿಂದನೂ ಆಗ್ಬೋದು, ಕೆಲವೊಂದು ವೈರಲ್ ಇನ್ಫೆಕ್ಷನಿಂದನೂ ಆಗ್ಬೋದು, ಕೆಲವೊಂದು ಸತಿ ಇದು ಕ್ಯಾನ್ಸರ್ಗಿಂತ ಪ್ರೀವಿಯಸ್ ಲೀಷನಲ್ಲೂ ಆಗ್ಬೋದು.
ಹ್ಮ್ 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 ಹ್ಮ್
ಇದು ಯಾವುದರಿಂದ ಗುಳ್ಳೆ ಆಗ್ತಿದೆ ಅನ್ನೋದು ನಾವು ಹೇಳಲಿಕ್ಕೆ ಆಗೋದೇ ಇಲ್ಲ.
ಹ್ಮ್
ನಾವು ನೋಡಿದ್ರೇ ನಮಗೂ ಗೊತ್ತಾಗೋದು. ಅಂಥ ಟೈಮಲ್ಲಿ ಏನು ಮಾಡ್ತೀವಿ, ಈ ಗುಳ್ಳೆಗೆ ನಾವು ಕರೆಕ್ಟಾಗಿ ಅದಕ್ಕೆ ಟ್ರೀಟ್ಮೆಂಟ್ ಕೊಡ್ತೀವಿ.
ಹ್ಮ್ ಹ್ಮ್
ಅದಾದ್ರೂ ಸ್ಪಂದಿಸ್ತಾ ಇಲ್ಲ ಟ್ರೀಟ್ಮೆಂಟ್ಗೆ ಅಂದಾಗ ನಾವೊಂದು ಚಿಕ್ಕ ಪ್ರೊಸೀಜರ್ ಬಯಾಪ್ಸಿ ಅಂತ ಹೇಳ್ಬಿಟ್ಟು ಅದನ್ನು ನೋಡ್ತೀವಿ, ಹುಣ್ಣಕ್ಕೆ ಕಾರಣ ಇದೆಯಾ ಅಂತ.
ಹ್ಮ್ ಹ್ಮ್
ಯಾಕಂದರೆ 99% ಜನ ನಮಗೆ ತಂಬಾಕು ಸೇವನೆಯ ನಿಜವನ್ನು ಹೇಳೋದಿಲ್ಲ. ಎಲ್ಲ ನನಗೆ ಒಳ್ಳೆಯ ಅಭ್ಯಾಸನೇ ಅಂತ ಹೇಳೋದು, ದಿನಕ್ಕೆ 3 ಸತಿ ಬ್ರಷ್ ಮಾಡ್ತೀನಿ ಅಂತ ಹೇಳ್ತಾರೆ.
ಹ್ಮ್.
ಬಟ್ ಅದು ನೋಡಿದಾಗಲೇ ನಮಗೆ ತಿಳಿಯೋದು.
ಡಾಕ್ಟ್ರ್ ಎದುರಿಗೆ ಮತ್ತು ಲಾಯರ್ ಎದುರಿಗೆ ಏನೂ ಮುಚ್ಚಿಡಬಾರ್ದು ಅಂತ ಇದೆ. ಯಾಕಂದರೆ ಡಾಕ್ಟ್ರ್ ಎದುರಿಗೆ ಮುಚ್ಚಿಟ್ರೆ ಟ್ರೀಟ್ಮೆಂಟ್ ವಿಧಾನನೇ ಬದಲಾವಣೆ ಆಗಬಹುದು.
ಹೌದು, ಬದಲಾಗ್ಬೋದು.
ಬಾಯಲ್ಲಿ ಕೆಲವು ಸರ್ತಿ ಗಂಟುಗಳಾಗುತ್ತೆ ಸರ್. ಆ ಗಂಟುಗಳು ಹಲ್ಲಿನ ಸಮಸ್ಯೆಯಿಂದ ಆಗುತ್ತಾ ಅಥವಾ ಬೇರೆ ಏನಾದ್ರು ತೊಂದರೆ ಇರ್ಬೋದಾ?
ಮೇಡಮ್, ಈ ಗಂಟುಗಳಲ್ಲಿ ನಮಗೆ ಎರಡು ವಿಧಾನ ಇದೆ.
ಹ್ಮ್
ಒಂದು ಗಂಟಂದರೆ ನಮಗೆ ಟ್ಯೂಮರ್ ಅಂತ ನಾವು ಹೇಳ್ತೀವಿ.
ಹ್ಮ್
ಈಗ ಟ್ಯೂಮರ್ ಅಂದ ತಕ್ಷಣ ಅದು ನಿಮಗೆ ಕ್ಯಾನ್ಸರ್ ಅನ್ನೋ ಭಾವನೆ ಬೇಡ. ಸಾವಿರಾರು ಗಂಟುಗಳು ಬಿನೈನ್ ಅಂತೀವಿ, ಅಂದರೆ ಕ್ಯಾನ್ಸರ್ ಅಲ್ದಲೇ ಇರ್ತದೆ.
ಹ್ಮ್ ಅಲ್ಲದೇ ಇರೋದು. ಹ್ಮ್
ಒಂದು ಇನ್ಫೆಕ್ಷನಿಂದನೂ ಗಂಟಾಗ್ಬೋದು. ಅಂಥ ಟೈಮಲ್ಲಿ ಬರೀ ಟ್ರೀಟ್ಮೆಂಟ್ ಅಥವಾ ಅಲ್ಲಿ ತೆಗೆಯೋದ್ರಿಂದ ಪೂರ್ತಿ ಕ್ಲಿಯರು ಆಗ್ಬೋದು.
ಹ್ಮ್
ನೆಕ್ಸ್ಟ್ ಗಂಟುಗಳು ಬೇರೆ ಸಿಸ್ಟ್ ಆ್ಯಂಡ್ ಟ್ಯೂಮರ್ಸ್ ಅಂತೀವಿ. ಸಿಸ್ಟ್ಗಳಂದರೆ ಬಾಯಿ ಮೂಳೆನಲ್ಲಿ ಗಂಟಾಗೋದು, ಆ ಥರ.
ಹ್ಮ್
ಅಂಥದಕ್ಕೆಲ್ಲ ಬೇರೆ ವಿಧಾನವಾದ ಟ್ರೀಟ್ಮೆಂಟ್ಗಳಿದೆ.
ಹ್ಮ್
ಅದನ್ನು ನೀವು ಚಿಕ್ಕದ ಗಂಟಲ್ಲಿ ಟ್ರೀಟ್ಮೆಂಟ್ ಮಾಡಿಸ್ಕೊಂಡ್ರೆ ನಿಮಗೆ ಮುಖ ವಿಕಾರವಾಗೋದು ಉಳೀತದೆ.
ಹ್ಮ್
ನೀವು ತುಂಬ ಗಂಟು ಹರಡಕ್ಕೆ ವೆಯ್ಟ್ ಮಾಡಿದಷ್ಟು ನಿಮಗೆ ಏನಾದರೂ ಟ್ರೀಟ್ಮೆಂಟ್ ಮಾಡಿದಾಗ ಮುಖ ಸ್ವಲ್ಪ ವಿಕಾರವಾಗೋ ಕಾರಣಗಳು ಇರ್ತವೆ.
ಹ್ಮ್
ಈಗ ಎಲ್ಲ ನಾವು ನೋಡಿದ್ದೀವಿ, ಕ್ಯಾನ್ಸರ್ ಪೇಷೆಂಟ್ಗಳೆಲ್ಲ ಆಪ್ರೇಷನ್ ಆದ ತಕ್ಷಣ ಅವ್ನ ಮುಖ ನೋಡೋಕ್ಕಾಗಿಲ್ಲ, ದವಡೆ ತೆಗೆದ್ಬಿಟ್ರು, ಮೂಳೆ ತೆಗೆದ್ಬಿಟ್ರು.
ಹ್ಮ್ ಹ್ಮ್ ಹ್ಮ್
ತುಂಬ ವೆಯ್ಟ್ ಮಾಡಿದ್ದಕ್ಕೆ ಅದಾಗಿದ್ದು.
ಹ್ಮ್.
ಬೇಗ ತೋರಿಸ್ಕೊಂಡಿದ್ರೆ ಅದು ಆ ಸ್ಟೇಜಿಗೆ ಹೋಗ್ತಾ ಇರಲಿಲ್ಲ.
ಅದಕ್ಕೆ ಏನೇ ಒಂದು ಗಂಟು ಕಾಣಿಸ್ಕೊಂಡಾಗ ಡಾಕ್ಟ್ರನ್ನ ಕಾಣಬೇಕು.
ಯಾವುದೇ ಗಂಟು ಹುಣ್ಣು, ನನಗೇನಾದರೂ ನನ್ನ ಬಾಯಲ್ಲಿ ಬದಲಾವಣೆ ಕಾಣ್ತಾ ಇದೆ, ನನಗೆ ರಕ್ತ ಸೋರುವಿಕೆ ಆಗ್ತಿದೆ ಬ್ರಷ್ ಮಾಡಿದಾಗ, ಬಾಯಲ್ಲಿ ಉರಿ ಬರೋದು ಅಥವಾ ಬಾಯಿ ಕೆಂಪಾಗೋದು, ಬಾಯಲ್ಲೆಲ್ಲ ಹುಣ್ಣು ಬರೋದು, ಕೆಲವೊಂದು ಸತಿ ನಾವು ಪ್ರೀ ಕ್ಯಾನ್ಸರಸ್ ಲೀಷನ್ಸ್ ಅಂತೀವಿ.
ಹ್ಮ್ ಹ್ಮ್
ಅಂದರೆ ಕ್ಯಾನ್ಸರ್ಗಿಂತ ಮುಂಚೆ ನಿಮ್ಮ ದೇಹ ನಿಮಗೆ ಒಂದು ಇಂಡಿಕೇಷನ್ ಕೊಡುತ್ತೆ, ಸಿಂಪ್ಟಮ್ಸು, ಇದು ನನಗೆ ಇದಾಗ್ತಾ ಇದೆ, ನನಗೇನೋ ಒಂದು ತೊಂದರೆ ಬರೋದಿದೆ, ದಯವಿಟ್ಟು ಹೋಗಿ ತೋರಿಸ್ಕೊಳ್ಳಿ ಅಂತ.
ಹ್ಮ್ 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 ಸಿಂಪ್ಟಮ್ಸು. ಹ್ಮ್ ಹ್ಮ್.
ನಾವು ಅಲ್ಲೂ ನಿರ್ಲಕ್ಷ್ಯ ಮಾಡಿದ್ವಿ ಅಂದ್ಕೊಳ್ಳಿ, ಮುಂದಕ್ಕೆ ಅದು ರೋಗದ ಪೂರ್ತಿ ಲಕ್ಷಣಗಳು ಕಂಡಾಗ ಮತ್ತೆ ಟ್ರೀಟ್ಮೆಂಟ್ ಕಷ್ಟ. ಯಾವಾಗಲೂ ಎಷ್ಟು ಬೇಗ ಟ್ರೀಟ್ಮೆಂಟ್ ಮಾಡ್ಕೋತೀವೋ ಅಷ್ಟು ಒಳ್ಳೆಯದು.
ನಾಲಿಗೆ ಮೇಲೆ ಕೆಲವು ಸರ್ತಿ ಮಚ್ಚೆಗಳು ಕಾಣಿಸ್ಕೊಳ್ಳುತ್ತೆ. ಅದು ಬಾಯಿಯ ಆರೋಗ್ಯಕ್ಕೆ ಸಂಬಂಧಪಟ್ಟಿರೋದಾ ಅಥವಾ ಬೇರೆ ಏನಾದ್ರು ತೊಂದರೆಗಳ?
ಮೇಡಮ್, ನಾಲ್ಗೆ ಮೇಲೆ ಹಲವಾರು ಕಾರಣಗಳಿಂದ ಮಚ್ಚೆಗಳು ಬರ್ಬೋದು.
ಹ್ಮ್
ಒಂದು ಡೆವಲಪ್ಮೆಂಟಲ್ ಮಚ್ಚೆಗಳೂ ಇರ್ಬೋದು. ನಾರ್ಮಲ್ ನಮಗೆ ಹುಟ್ಟಿದಾಗ ಮೈಯಲ್ಲಿ ಬೇರೆ ಕಡೆ ಮಚ್ಚೆ ಹೆಂಗಿರುತ್ತೋ ಹಂಗೆ ನಾಲ್ಗೆಗಳೂ ಮಚ್ಚೆ ಬರ್ಬೋದು. ಅಂಥದ್ರ ಕೇಸಲ್ಲಿ ಅದೇನು ಸಮಸ್ಯೆ ಪಡೋದಂಥದ್ದಿಲ್ಲ.
ಹ್ಮ್
ಬಟ್ ಅದೇ ನಿಮ್ಮ ನಾಲ್ಗೆ ನಾರ್ಮಲ್ ಆಗಿದ್ದೇ ಏನಾದರೂ ಮಚ್ಚೆ ಕಾಣ್ಕೋತಾ ಇದೆ, ಮುಂಚೆ ಇರಲಿಲ್ಲ ಈಗ ಬರ್ತಾ ಇದೆ ನನಗೆ ಅಂತ, ಆವಾಗ ಒಂದ್ಸತಿ ತೋರಿಸ್ಕೊಳ್ಳೋದು ಒಳ್ಳೆಯದು.
ಹ್ಮ್ ಹ್ಮ್ ಮುಖಕ್ಕೆ ಸಂಬಂಧಪಟ್ಟ ಹಾಗೆ ನೋಡೋದಾದ್ರೆ ಹಲ್ಲು ಈಗ ನಾವು ನಕ್ಕಾಗ, ಮಾತಾಡಿದಾಗ ಎಲ್ಲ ಟೈಮಲ್ಲೂ ಕಾಣಿಸ್ಕೊಳ್ಳುತ್ತೆ. ಹಲ್ಲು ವಕ್ರದಂತ ಸಮಸ್ಯೆ ಅಂತೆಲ್ಲ ಹೇಳ್ತೀವಿ ನಾವು. ಆ ಥರದ್ದಿರುವಾಗ ಈಗ ಬೇಕಾದಷ್ಟು ಅಡ್ವಾನ್ಸ್ ಟ್ರೀಟ್ಮೆಂಟ್ ಇರೋದ್ರಿಂದ, ಚಿಕಿತ್ಸೆ ಇರೋದ್ರಿಂದ ಅದನ್ನೆಲ್ಲ ಸರಿ ಮಾಡ್ಕೋಬಹುದು ಅಂತ ಹೇಳ್ತೀರಾ. ಅಂದರೆ ಕ್ಲಿಪ್ ಹಾಕೋದ್ರ ಮೂಲಕ ಇರ್ಬೋದು, ಆಪರೇಷನ್ ಮಾಡ್ಕೊಳ್ಳೋದ್ರ ಮೂಲಕ ಇರ್ಬೋದು, ಅಥವಾ ಬ್ರೇಸ್ ಹಾಕಿಸ್ಕೊಳ್ಳೋದ್ರ ಮೂಲಕ ಇರಬಹುದು.
ಹೌದು ಹೌದು
ನಕ್ಕಾಗ ಒಂದು ಚಂದವಾದ ದಂತಪಂಕ್ತಿ ಕಾಣಿಸೋ ಥರ ಮಾಡುವಂಥ ಟ್ರೀಟ್ಮೆಂಟ್ಗಳೆಲ್ಲ ಇದೆ. ನೀವು ಆಗಲೇ ಮಾತಾಡ್ತಾ ಹೇಳ್ತಾ ಇದ್ರಿ ಮ್ಯಾಕ್ಸಿಲೋ ಫೇಶಿಯಲ್ ಅಂತೇನೋ ಹೇಳ್ತಾ ಇದ್ರಿ.
ಹೌದು, ಮ್ಯಾಕ್ಸಿಲೋಫೇಶಿಯಲ್ ಸರ್ಜರಿ.
ಏನು ಸರ್ ಅದು ಹಂಗಂದ್ರೆ?
ಮ್ಯಾಕ್ಸಿಲೋಫೇಶಿಯಲ್ ಸರ್ಜರಿ ಅಂದರೆ ಅದು ಒಂದು ಭಾಗ ದಂತ ವಿಭಾಗದಲ್ಲಿ.
ಹ್ಮ್
ಮ್ಯಾಕ್ಸಿಲೋಫೇಶಿಯಲ್ ಸರ್ಜರಿನಲ್ಲಿ ನಾವು ಟ್ರೀಟ್ಮೆಂಟ್ ಮಾಡೋದು ಪೇಷಂಟ್ಗಳು ಹೆಚ್ಚಾಗಿ ಇದು ಆಕ್ಸಿಡೆಂಟು ಅಥವಾ ಕ್ಯಾನ್ಸರ್ ರಿಲೇಟೆಡ್ ಪೇಷಂಟ್ಗಳಲ್ಲಿ.
ಹ್ಮ್
ಬಾಯಿ ಮತ್ತು ಮುಖದವಡೆಯ ಶಸ್ತ್ರಚಿಕಿತ್ಸೆ. ಮುಖದವಡೆಗಳು ಎರಡು, ಒಂದು ಮೇಲ್ಗಡೆ ಮುಖದವಡೆ, ಒಂದು ಕೆಳಗಡೆ ಮುಖದವಡೆ.
ಹ್ಮ್ ಹ್ಮ್
ಇದೆರಡರದ್ದು ನಾವು ಟ್ರೀಟ್ಮೆಂಟ್ ಅಂದಾಗ ಇದೆರಡರ ಸಂಬಂಧಪಟ್ಟಿರೋದು ಕ್ಯಾನ್ಸರೇ ಇರಲಿ, ಒಡೆದೋಗಿರೋದೇ ಇರಲಿ, ಅಥವಾ ಡೆವಲಪ್ಮೆಂಟಲ್ ಡಿಫಾರ್ಮಿಟಿ.
ಹ್ಮ್
ಈಗ ನೀವು ಡಿಫಾರ್ಮಿಟಿ ಬಗ್ಗೆ ಮಾತಾಡಿದ್ರೆ ಅಂದರೆ ಏನಾದರೂ ಸರಿಯಾಗಿ ಕಾಣ್ತಾ ಇಲ್ಲ, ನನ್ನ ಮುಖ ಲಕ್ಷಣವಾಗಿಲ್ಲ ಅಂತ ಕೆಲವೊಬ್ಬರಿಗೆ ಅನ್ನಿಸಬಹುದು.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಕಾರಣಗಳಿರ್ತವೆ. ಕೆಳಗಡೆ ದವಡೆ ಬೆಳಿದಲೇ ಇರ್ಬೋದು, ಅಥವಾ ಏನಾದರೂ ಏಟು ಬಿದ್ದಾಗ ಅದನ್ನು ಕರೆಕ್ಟ್ ಮಾಡಿಸ್ಕೊಳ್ಳದೆ ಇರಬೇಕು.
ಹ್ಮ್
ಇದರದೆಲ್ಲ ಸಂಬಂಧಪಟ್ಟರೆ ಬಾಯಿ ಮತ್ತು ಮುಖದವಡೆ ಶಸ್ತ್ರಚಿಕಿತ್ಸೆ ಅಂತವೆಲ್ಲ
ಈಗ ಒಂದು ಮಗುಗೆ ಕೆಳಗಿನ ದವಡೆ ಸರಿಯಾಗಿ ಬೆಳೆದಿಲ್ಲ, ಅದು ಇನ್ನು ಯಾವಾಗಲೂ ಗೊತ್ತಾಗುತ್ತೆ, 18 ವರ್ಷಕ್ಕೋ 20 ವರ್ಷಕ್ಕೋ, ಅವಾಗ ಏನು ಮಾಡ್ಬೋದು?
ಆವಾಗಲೂ ಸರಿ ಮಾಡ್ಬೋದು.
ಹ್ಮ್
ಯಾವಾಗಲೂ ಒಂದು ನಾವು ಹೇಳೋದು ಈ ಮುಖ ಲಕ್ಷಣಗಳಿಗೆ ಇಂಪಾರ್ಟೆಂಟು ಇರೋ ಏಜ್ ಗ್ರೂಪು, ಯಾವ ವಯಸ್ಸಲ್ಲಿ ನಾವು ಮುಖ ಲಕ್ಷಣಗಳನ್ನು ನೋಡೋಕ್ಕೆ ಸ್ಟಾರ್ಟ್ ಮಾಡ್ತೀವಿ ಅಥವಾ ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡ್ಬೋದು ಅಂದಾಗ ಸುಮಾರು 11 ಅಥವಾ 12 ವರ್ಷದಿಂದ ಸೇರಿ ನಿಮಗೆ 16 18 ವರ್ಷದವರೆಗೆ ಈ ಮಧ್ಯದಲ್ಲಿ ನಿಮ್ಗೆ ಏನೇನು ಡಿಫ್ರೆನ್ಸ್ ಕಾಣ್ತದೆ, ಮುಖದಲ್ಲಿ ನನ್ನ ಮುಖ ಸರಿ ಕಾಣ್ತಾ ಇಲ್ಲ, ನನ್ನ ಹಲ್ಲು ಉಬ್ಬಿದೆ, ನನ್ನ ಹಲ್ಲು ವಿಕಾರವಾಗಿದೆ, ನನ್ನ ಹಲ್ಲು ಮೇಲೆ ಹಲ್ಲು ಬೆಳೆದಿದೆ, ನನ್ನ ಹಲ್ಲು ಒಳಗಡೆ ಬೆಳೆದೇ ಇಲ್ಲ, ಏನೇ ಇರಲಿ ಸಮಸ್ಯೆ ಒಂದು ಸತಿ ಡಾಕ್ಟ್ರಿಗೆ ಕಾಣಿಸ್ಕೊಳ್ಳೋದು ಒಳ್ಳೆಯದು.
ಹ್ಮ್ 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 ಹ್ಮ್
ಇದನ್ನೆಲ್ಲ ಸರಿ ಮಾಡೋ ವಿಧಾನಗಳು ಇದ್ದಾವೆ.
ಹ್ಮ್ ಹ್ಮ್ ಹ್ಮ್
ನಮ್ಮ ಸಂಸ್ಥೆನಲ್ಲೂ ಇದೆ. ನಮ್ಮ ಸಂಸ್ಥೆನಲ್ಲೂ clip treatment, braces, clip treatment ಎರಡೂ ಒಂದೇ.
ಹ್ಮ್ ಹ್ಮ್
ಅದರಲ್ಲಿ ಏನು ಮಾಡ್ತೀವಿ ಅಂದರೆ ನಾವು ಅದನ್ನು ಪೊಸಿಷನ್ಗೆ ತರೋಕ್ಕೆ ಪ್ರಯತ್ನ ಮಾಡ್ತೀವಿ.
ಕ್ಲಿಪ್ ಟ್ರೀಟ್ಮೆಂಟ್ ಅಂದರೆ ಏನು ಸರ್?
ಕ್ಲಿಪ್ ಟ್ರೀಟ್ಮೆಂಟ್ ಅಂದರೆ ಮೇಡಮ್, ಇವಾಗ ನೀವು ಹೇಳಿದ ಪ್ರಕಾರ ಈಗ ಉಬ್ಬು ಹಲ್ಲು ತಗೊಳ್ಳೋಣ ಎಕ್ಸಾಂಪಲ್ಗೆ.
ಹ್ಮ್ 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 ಹ್ಮ್
ಅಲ್ಲೆಲ್ಲ ಉಬ್ಬಿದೆ, ಗ್ಯಾಪ್ ಬಂದಿದೆ ಹಲ್ಲುಗಳ ಮಧ್ಯ, ನೀಟಾಗಿ ಕೂಡ್ಕೊಂಡಿಲ್ಲ, ನಕ್ಕಿದ್ರೆ ಲಕ್ಷಣವಾಗಿಲ್ಲ, ತುಟಿ ಮೇಲೆ ಎದ್ದಂಗೆ ಕಾಣ್ತಾ ಇದೆ. ಇಂಥ ಟೈಮಲ್ಲಿ ನಾವು ಕ್ಲಿಪ್ ಟ್ರೀಟ್ಮೆಂಟನ್ನು ನಾವು ಅಡ್ವೈಸ್ ಮಾಡ್ತೀವಿ. ಏನಂದರೆ ಹಲ್ ಮೇಲೆ ಒಂದು ಚಿಕ್ಕ ಕ್ಲಿಪ್ ಥರ ಅಂಟಿಸ್ಬಿಟ್ಟು ಅದರಲ್ಲಿ ನಾವು with the help of mechanisms ಎಲಾಸ್ಟಿಕ್ಸಲ್ಲಿ ಅದನ್ನೆಲ್ಲ ಕರೆಕ್ಟ್ ಪೊಸಿಷನ್ಗೆ ಎಳೆದು ತರೋದು ಮೆತ್ತಗೆ ಸ್ಲೋ ಆಗಿ.
ಹ್ಮ್
ಇದು 1-1.5 ವರ್ಷ ಟ್ರೀಟ್ಮೆಂಟ್ ನಡೆಯುತ್ತೆ.
ಹ್ಮ್ ಹ್ಮ್
ಇದರಲ್ಲಿ ಏನಾಗುತ್ತೆ, ಎವೆಂಚುಲಿ ಕರೆಕ್ಟಾಗಿ ನಿಮ್ಮ ಮುಖ ಲಕ್ಷಣಕ್ಕೆ ಸೂಟ್ ಮಾಡ್ದಂಗೆ ನಾವು ನಿಮ್ಮ ಹಲ್ಲುಗಳನ್ನು ಕೂರಿಸ್ಕೊಡೋದು.
ಕೂರಿಸ್ತೀರಾ? ಅದನ್ನು ತೆಗೆದ್ಮೇಲೆ ಏನು ತೊಂದರೆ ಆಗಲ್ವಾ?
ತೆಗೆದ ಮೇಲೆ ಏನೂ ತೊಂದರೆ ಆಗಲ್ಲ ಮೇಡಮ್. ಯಾಕಂದರೆ ಇದು ಸ್ಲೋ ಪ್ರೋಸೆಸ್ ಇರೋದ್ರಿಂದ ನಿಮಗೆ ಮುಂದಕ್ಕೆ ಫ್ಯೂಚರಲ್ಲಿ ಏನೂ ಪ್ರಾಬ್ಲಮ್ ಬರ್ದಲೇ ಇರೋದು. ಕ್ಲಿಪ್ ಟ್ರೀಟ್ಮೆಂಟ್ ಮಾಡೋದ್ರಿಂದ ಜಾಸ್ತಿ ಸಮಸ್ಯೆಗಳು ತೊಂದರೆಗಳು ಯಾರಿಗೂ ಕಾಣಿಸಿಲ್ಲ.
ಈಗ ಎಷ್ಟೊಂದು ಜನಕ್ಕೆ ಕೇಳಿದಾಗ ಹೇಳ್ತಾರೆ, ಸರ್ ನನಗೆ ರೂಟ್ ಕೆನಾಲ್ ಮಾಡಿಸಿದ್ದೀನಿ, ರೂಟ್ ಕೆನಾಲ್ ಮಾಡಿಸಿದ್ದೀನಿ, ಫಿಲ್ಲಿಂಗ್ ಮಾಡಿಸಿದ್ದೀನಿ ಅಂತಾರೆ. ಆ ರೂಟ್ ಕೆನಾಲ್ ಮತ್ತು ಫಿಲ್ಲಿಂಗ್ ಏನು ವ್ಯತ್ಯಾಸ ಅದು?
ಆಗ ನಮ್ಮದು ಹಲ್ಲು ಉಳುಕಂತ ನಾವು ಸ್ಟಾರ್ಟ್ ಮಾಡಿದ್ವಿ. ಫಸ್ಟ್ ಡಿಸ್ಕಸ್ ಮಾಡಬೇಕಾದ್ರೆ ಏನಾದರೂ ತಿಂತೀವಿ, ಅದು ಸೇರ್ಕೊಳ್ಳುತ್ತೆ, ಆಮ್ಲಜನಕವಾಗತ್ತೆ, ಆ್ಯಸಿಡಿಂದ ಕರ್ಗೋಗುತ್ತೆ, ಕರ್ಗೋಗೋದು ಉಳುಕಾಗೋದನ್ನು ಅದನ್ನು ಬೇರೆ ಒಳಗಡೆ ಒಂದು ನರ ಇರುತ್ತೆ, ಅದನ್ನು ರೂಟ್ ಕೆನಾಲ್ ಅಂತೀವಿ. ಈಗ ಈ ನಿಮ್ಮ ಉಳುಕು ಈ ಬೇರಿನ ನರ ಹಲ್ಲಿನ ನರದವರೆಗೆ ತಲುಪಿಲ್ಲ ಅಂದಾಗ ನೀವು ಹೇಳಿದ ಪ್ರಕಾರ ಬರೀ ಫಿಲ್ಲಿಂಗು. ಅದೇ ನರಕ್ಕೆ ತಗಲ್ತು, ಆವಾಗ ನನಗೆ ನೋವು ಆಗ್ತಾಯಿದೆ, ಆವಾಗ ಅದು ರೂಟ್ ಕೆನಾಲು. ಆವಾಗ ಏನು ಮಾಡ್ತೀವಿ, ಹಲ್ಲು ನರದೆಲ್ಲ ಇರೋ ಇನ್ಫೆಕ್ಷನ್ ಎಲ್ಲ ತೆಗೆದು 3-4 ಸತಿ ಸ್ವಚ್ಛ ಮಾಡಿ ಅಲ್ಲಿಂದ ತುಂಬಿಸ್ಕೊಂಡು ಬಂದು ಮೇಲ್ಗಡೆ ಒಂದು ಕ್ಯಾಪ್ ಅಂತ ಹಾಕ್ತೀವಿ. ಯಾಕಂದರೆ ನಿಮ್ಮ ಹಲ್ಲು ಆಲ್ರೆಡಿ ತಿಂದೋಗಿದೆ, ಅರ್ಧ ಹಲ್ಲು ಹಾಳಾಗೋಗಿದೆ, ಅದರಲ್ಲಿ ಮಿಕ್ಕಿದ್ದು ನಾವು ಸ್ವಲ್ಪ ಟ್ರೀಟ್ಮೆಂಟ್ ಮಾಡಿದ್ದೀವಿ, ಹಲ್ಲು ವೀಕ್ ಆಗುತ್ತೆ. ಆದ್ದರಿಂದ ಈ ಕ್ಯಾಪ್ ಅಂತ ನಾವು ಹೇಳ್ತೀವಲ್ಲ, ಅದನ್ನು ಹಾಕಬೇಕಾಗತ್ತೆ. ಆವಾಗ ಅದು ಸಪೋರ್ಟ್ ಚೆನ್ನಾಗಿ ಬರುತ್ತೆ.
ಎಷ್ಟು ವರ್ಷ ಅದು? ಅಂದರೆ ಒಂದು ಹಲ್ಲೀಗ ರೂಟ್ ಕೆನಾಲ್ ಮಾಡಿ ಫಿಲ್ ಮಾಡಿದ್ದೀರಾ ಅಂತ ಇಟ್ಕೊಳ್ಳಿ ಸರ್, ಅದು ಎಷ್ಟು ವರ್ಷ ಬರಬಹುದು?
ಮೇಡಮ್, ಯಾವುದು ವರ್ಷಗಳಿರಲ್ಲ. ಈಗ ನಿಮ್ಮಲ್ಲಿ ದೇವ್ರು ಕೊಟ್ಟಿದ್ದೇ ನಾವು ಇಟ್ಕೊಂಡಿಲ್ಲ, ಅದೇ ರೀತಿ ನಾವು ರೂಟ್ ಕೆನಾಲ್ ಮಾಡಿದ್ದಲ್ಲೂ ನೀವು ಎಷ್ಟು ಚೆನ್ನಾಗಿ ಇಟ್ಕೋತೀರ ಅಷ್ಟು ದಿನ ಬಾಳಿಕೆ ಬರ್ಬೋದು.
ಹಾಂ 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 ಹಾಂ
ನೀವು ಬಾಳಿಕೆ ಬರೋದಂದರೆ ಏನು, ಪದೇ ಪದೇ ಹೋಗೋದು, ಒಂದು 6 ತಿಂಗಳು ಒಂದು ಸತಿ ಚೆಕ್ ಮಾಡಿಸ್ಕೊಳ್ಳೋದು, ಅಲ್ಲಿ ಗಲೀಜು ಸೇರ್ತಾ ಇದೆಯಾ, ಏನಾಗ್ತಿದೆಯಾ ಅಂತ.
ಹ್ಞೂ ಹ್ಞೂ ಹ್ಞೂ
Because ಏನೇ ಇರಲಿ, it is an artificial, ಕ್ಯಾಪ್ಗೇನೂ ಆಗೋದಿಲ್ಲ, ಬಟ್ ನಿಮ್ಮ ಬಾಡಿನಲ್ಲಿ ಚೇಂಜಸ್ ಆಗ್ತಿರುತ್ತೆ, ಒಸಡಿನ ಲೆವೆಲ್ ಚೇಂಜ್ ಆಗ್ತಿರುತ್ತೆ, ಅಕ್ಕಪಕ್ಕದಲ್ಲೂ ಉಳುಕಾಗ್ಬೋದು.
ಹ್ಞೂ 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 ಹ್ಞೂ
ನಾನು ಒಂದಲ್ಲ ಕ್ಯಾಪ್ ಹಾಕ್ಕೊಂಡೆ, ನಾನು ಮತ್ತೆ ಡಾಕ್ಟ್ರ್ ಹತ್ರ 50 ವರ್ಷ ಹೋಗೇ ಇಲ್ಲ ಅಂದರೆ ಮಿಕ್ಕಿದ್ದಲ್ಲೆಲ್ಲ ಬಿದ್ದೋಗಿರ್ತದೆ.
ಹ್ಞೂ ಹ್ಞೂ ಹ್ಞೂ
ಆ ರೀತಿ ಆಗಲ್ಲ. ಪದೇ ಪದೇ ರೆಪೀಟೆಡ್ ಚೆಕಪ್ಪು ನಿಮಗೆ ಒಂದು ಸತಿ ಈ ಥರ ಸಮಸ್ಯೆಗಳಿದೆ ಅಂದರೆ ವರ್ಷಕ್ಕೆ ಒಂದು ಸತಿ ಎಲ್ಲಾದರೂ ಒಂದು ಸತಿ ಚೆಕ್ ಮಾಡಿಸ್ಕೊಳ್ಳೋದು ಒಳ್ಳೆಯದು.
ಹ್ಞೂ
ಆವಾಗ ನಿಮಗೆ ಹೇಳಿದ್ರಲ್ಲ ಎಷ್ಟು ವರ್ಷ ನಮ್ಮ ಹಲ್ಲು ಬರ್ಬೋದು ಅಂತ, ಅದರದ್ದು ಲೈಫ್ ಸ್ಪ್ಯಾನು ಅಂದರೆ ನಿಮ್ಮ ಹಲ್ಲಿಂದು ನೀವು ಎಷ್ಟು ದಿನ ನೀವು ನಿಮ್ಮ ನ್ಯಾಚುರಲ್ ಹಲ್ಲು ಜೊತೆ ಬದುಕ್ತೀರಾ ಅನ್ನೋದು ಡಿಪೆಂಡ್ ಆಗೋದು ನೀವು ಎಷ್ಟು ಸತಿ ಚೆಕಪ್ಪಿಗೆ ಹೋಗಿ ಚೆಕ್ ಮಾಡಿಸ್ಕೋತೀರಾ
ಹ್ಞೂ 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 ಚೆಕಪ್ಗೆ ಹೋಗಿದ್ದೀರಾ, ಯಾವ ರೀತಿ ಸ್ವಚ್ಛವಾಗಿ ಇಟ್ಕೊಂಡಿದ್ದೀರಾ?
ಇಟ್ಕೊಂಡಿದ್ದೀರಾ ಅನ್ನೋದ್ರ.
ಸರ್, ಈಗ ಯಾಕೆ ಜನಸಾಮಾನ್ಯರಲ್ಲಿ ಅಂದರೆ ಭಾರತದಲ್ಲಿ ಹಲ್ಲಿನ ಆರೋಗ್ಯದ ಬಗ್ಗೆ ಬಹಳ ನಿರ್ಲಕ್ಷ್ಯ ಇದೆ ಅನ್ನುವಂತಹದ್ದು ವೈದ್ಯರಾಗಿ ನೀವು ಹೇಳ್ತೀರಾ ಅಲ್ವಾ? ತುಂಬ ಜನ ಆಸ್ಪತ್ರೆಗೆ ಬಂದು ತೋರಿಸ್ಕೊಳ್ಳಲ್ಲ, ಅವರವರೇನೋ ಸರಿ ಮಾಡ್ಕೋತಾರೆ, ಸ್ವಲ್ಪ ದಿವಸ ಸುಮ್ಮನೆ ಅಂದರೆ ನೋವು ಕಡಿಮೆ ಆಗುತ್ತೆ, ಮತ್ತೆ ಯಾವಾಗೋ ಬರುತ್ತೆ, ಮತ್ತೆ ಯಾವಾಗೋ ಹೋಗುತ್ತೆ. ಕೆಲವರು ಭಾಳ ಜನ ತಲೆ ಕೆಡಿಸ್ಕೊಳ್ಳಲ್ಲ, ಯಾಕಂದರೆ ಹಲ್ಲಿನ ಟ್ರೀಟ್ಮೆಂಟ್ ಭಾಳ ಕಾಸ್ಟ್ಲಿ ಅನ್ನುವಂಥದ್ದು ಇದೆ.
ಹೌದು ಹೌದು ಮೇಡಮ್, ಈಗ ಹಲ್ಲಿನ ಟ್ರೀಟ್ಮೆಂಟು ಕಾಸ್ಟ್ಲಿ ಅನ್ನೋದಕ್ಕಿಂತ ಅದರ ಬಳಸುವ ವಸ್ತುಗಳು ಕಾಸ್ಟ್ಲಿ ಇರೋದಕ್ಕೆ ಹಲ್ಲಿನ ಟ್ರೀಟ್ಮೆಂಟು ಕಾಸ್ಟ್ಲಿ.
ಅದ್ರ ಬಗ್ಗೆ ಏನು ಹೇಳ್ತೀರಾ? ಹ್ಞೂ ಹ್ಞೂ ಹ್ಞೂ
ನಮ್ಮದು ಹಲ್ಲಿನ ಟ್ರೀಟ್ಮೆಂಟು ಒಂದೇ ಸತಿಗೆ ದಿಢೀರಂತ ಕಾಸ್ಟ್ಲಿ ಅಂತ ಆಗೋದಿಲ್ಲ.
ಹ್ಞೂ ಹ್ಞೂ
ನಮ್ಮಲ್ಲಿ ಇದು ಬಳಸುವ ಉಪಕರಣಗಳು ಎಲ್ಲ ಕಾಸ್ಟ್ಲಿ ಇರೋದ್ರಿಂದ ಹಲ್ಲಿನ ಟ್ರೀಟ್ಮೆಂಟ್ ಕಾಸ್ಟ್ಲಿ ಆಗುತ್ತೆ.
ಹ್ಞೂ
ಹಾಗೂ ಅದರಲ್ಲೂ ನಮ್ಮ ಸಂಸ್ಥೆಯಲ್ಲಿ ಎಲ್ಲ ಅರ್ಧಕ್ಕಿಂತ ಕಮ್ಮಿ ರೇಟು. ಸ್ವಾಮೀಜಿಯವರು ಅದನ್ನಂತೂ ತುಂಬ ಕಡ್ಡಾಯವಾಗಿ ಪಾಲಿಸ್ತಾರೆ.
ಹ್ಞೂ
ಏನೇ ಇರಲಿ ನಮ್ಮಲ್ಲಿ ಟ್ರೀಟ್ಮೆಂಟು ತುಂಬ ಕಮ್ಮಿ. ಬೇರೆ ಹೊರಗಡೆಗಿಂತ ನಮ್ಮಲ್ಲಿ ಜನಸಾಮಾನ್ಯಗೆ ಎಟಕ್ಸೋದಲ್ಲ, ಆರಾಮಾಗಿ ಮಾಡಿಸ್ಕೊಳ್ಳೋಂಥದ್ದು.
ಜನಸಾಮಾನ್ಯರಿಗೆ ಕೈಗೆಟಕಬೇಕು. ಹ್ಞೂ ಹ್ಞೂ ಹ್ಞೂ
ಆಮೇಲೆ ಡಿಸ್ಕೌಂಟ್ಗಳು ಕೊಡೋದಂಥದ್ದಿರಲಿ, ನಮ್ಮ ಸ್ವಾಮೀಜಿ ಎತ್ತಿದ ಕೈ.
ಹ್ಮ್ ಹ್ಮ್.
ಯಾವಾಗಲೂ ಎಲ್ಲರಿಗೂ ಎಲ್ಲ ರೀತಿಯಲ್ಲೂ ಹೆಲ್ಪ್ ಮಾಡಿದ್ದಾರೆ.
ಮತ್ತೆ ಕೆಲವು ಈ ಕಾರ್ಡ್ಗಳು ಏನಿದೆ, ಹೆಲ್ತ್ ಇನ್ಶೂರೆನ್ಸ್ ಏನಿದೆ, ಅದೆಲ್ಲವೂ ಸಿಗುತ್ತೆ ಅನ್ಸುತ್ತೆ ಅಲ್ವಾ ಬೆನಿಫಿಟ್ಟು?
ಇಲ್ಲ, ದಂತ ಚಿಕಿತ್ಸೆಗೆ ಪ್ರೈವೇಟಲ್ಲೂ ಸಿಗಲ್ಲ, ಇಲ್ಲೂ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಆದಿಚುಂಚನಗಿರಿ ಸಂಸ್ಥೆಗಳಲ್ಲಿ ನಿಮ್ಗೆ ಹೊರಗಿಂತ ತುಂಬ ಕಮ್ಮಿ ರೇಟಲ್ಲಿ ಅದೇ ಮಟ್ಟದ ಟ್ರೀಟ್ಮೆಂಟು ಸಿಗತ್ತೆ.
ಹ್ಮ್
ನಿಮಗೇನು ಮಟ್ಟದಲ್ಲಿ ಏನು ಕಮ್ಮಿ ಆಗಲ್ಲ, ನಿಮಗೆ ಕ್ವಾಲಿಟಿನಲ್ಲಿ ಏನೂ ಡಿಫ್ರೆನ್ಸ್ ಕಾಣಲ್ಲ.
ಹ್ಮ್
Actual very good quality at very economical prices in institutions madam.
hmm. ನಾನು ಇಷ್ಟೊತ್ತು ಮಾತಾಡಿರೋದ್ರಲ್ಲಿ ನೀವು ಪದೇ ಪದೇ ಹೇಳಿದ್ದು ವಿಷಯ ಏನಂತಂದರೆ, ನೀವು ಹೇಗೆ ಇಟ್ಕೋತೀರೋ, ನೀವು ಯಾವ ಥರದ ಆಹಾರವನ್ನು ಕೊಡ್ತೀರೋ ಹಲ್ಲಿಗೆ ಅಂತ ಹೇಳಿದ್ರಿ. ಹೇಗಿರಬೇಕು ಅಂದರೆ, ಒಬ್ಬ ವ್ಯಕ್ತಿ ಬಾಯಿಯ ಆರೋಗ್ಯವನ್ನು ಕಾಪಾಡ್ಕೋಬೇಕು ಅಂತಾದರೆ ಹೇಗಿರಬೇಕು, ರೂಟೀನ್ ಹೇಗಿರಬೇಕು?
ರುಟೀನ್ ಅನ್ನೋದು ಏನಿರಲ್ಲ ಮೇಡಮ್.
ಹ್ಮ್ ಹ್ಮ್
ಜನರಲ್ ನಾವು ಡೆಂಟಲ್ ಹೈಜಿನ್ ರುಟೀನ್ ಅಂತ ಏನು ಹೇಳ್ತೀವಿ, ನಾನು ಆಗಲೇ ಹೇಳಿದ ಪ್ರಕಾರ ನಿಮಗೆ ದಿನಕ್ಕೆ 2 ಸತಿ ಬ್ರಷ್ ಮಾಡೋದು, ಮೋಸ್ಟ್ ಇಂಪಾರ್ಟೆಂಟ್ ನೈಟ್ ಟೈಮಲ್ಲಿ ಬ್ರಷ್ ಮಾಡೋದು.
ಹ್ಮ್
ಈ ಬ್ರಷನ್ನು ಒಂದು ಹೆಚ್ಚು ಕಮ್ಮಿ ಒಂದು 20 ದಿನ ಅಥವಾ ಒಂದು ತಿಂಗಳಿಗೆ ಚೇಂಜ್ ಮಾಡೋದು. ಅದೇ ಬ್ರಷ್ 5 ವರ್ಷ ಉಪಯೋಗಿಸ್ತೀನಿ ಅಂದರೆ ಆಬ್ವಿಯಸ್ಲಿ ಬ್ರಷ್ ಕ್ಲೀನ್ ಮಾಡೋಕ್ಕಾಗಲ್ಲ ನಿಮ್ಮದು.
ಹ್ಮ್
ಪೇಸ್ಟು ಯಾವುದಾದ್ರೂ ನಿಮ್ಗೆ ಕಂಫರ್ಟ್ ಇದೆ ಅದನ್ನು ಯೂಸ್ ಮಾಡೋದು. ಉಪ್ಪು ನೀರಲ್ಲಿ ಬಾಯಿ ಮುಕ್ಕಳಿಸ್ಕೊಳ್ಳೋದೇ ಇರಲಿ, once in 6 months or once in an year regular doctor ಹತ್ರ ಚೆಕಪ್. ಈಗ ನಮ್ಮ ಸಂಸ್ಥೆನಲ್ಲಿ ಚೆಕಪ್ಗೆ ಏನೂ ಚಾರ್ಜೇ ಇಲ್ಲ. ಈಗ ಬೇರೆ ಕಡೆ ನೀವು ಹೇಳಿದ ಥರನೇ ದಂತ ರೋಗ ತಜ್ಞರು ಕಾಸ್ಟ್ಲಿ ಇರ್ತಾರೆ.
ಹ್ಮ್ ಹ್ಮ್
ಇಂಥ ಕಡೆ ಆದರೂ ತೋರಿಸ್ಕೊಂಡು ನನಗೇನಾದ್ರು ಸಮಸ್ಯೆ ಬರ್ತಾಯಿದೆ ಅಂತಾನೂ ನೋಡ್ಕೋಬೇಕು. ಅವ್ರು ಬರೋದನ್ನೇ ನಾನೇ ತಳ್ಳಿಬಿಡ್ತೀನಿ ಅಂದಾಗ ನಾನು ಹೇಳಿದ ಪ್ರಕಾರ ಅದು ಸ್ಟಾರ್ಟಿಂಗ್ ಸ್ಟೇಜಿಂದ ಎಂಡ್ ಸ್ಟೇಜಿಗೆ ಹೋದಾಗ ನಿಮಗೆ ಟ್ರೀಟ್ಮೆಂಟು ಕಾಸ್ಟ್ಲಿ, ರಿಸಲ್ಟು ಕಮ್ಮಿ.
ಹ್ಮ್ ಹ್ಮ್.
ಇನಿಷಿಯಲ್ ಸ್ಟೇಜಲ್ಲಿ ಬಂದಾಗ ನಿಮ್ಮ ಟ್ರೀಟ್ಮೆಂಟು ಕಮ್ಮಿ, ಕಾಸ್ಟು ಅಷ್ಟೇ ಈಸಿಯಾಗಿ ನಿಮಗೆ ಲೈಫು ಚೆನ್ನಾಗಿರುತ್ತೆ.
ಈಗ ಹೊರದೇಶಗಳಲ್ಲೆಲ್ಲ ಅಂದರೆ ಏನೂ ಸಮಸ್ಯೆಗಳು ಇಲ್ಲದೇ ಇದ್ದಾಗ್ಯೂ ಸಹ ಹೋಗಿ ವರ್ಷಕ್ಕೋ 6 ತಿಂಗಳಿಗೋ ಚೆಕಪ್ ಮಾಡಿಸ್ಕೊತಾರೆ. ಆ ಥರದ ಕಾನ್ಸೆಪ್ಟ್ ನಮ್ಮ ದೇಶದಲ್ಲಿ ಬಂದಿದೆಯಾ, ಅಥವಾ ನೀವು ವೈದ್ಯರಾಗಿ ಕಂಡಂಗೆ ಯಾರಾದರೂ ಬರ್ತಾರಾ ಹಾಗೆ?
ಆ ಥರದ ಕಾನ್ಸೆಪ್ಟು ಮೆಡಿಕಲ್ ಫೀಲ್ಡಲ್ಲಿದೆ ಮೇಡಮ್, ಡೆಂಟಿಸ್ಟ್ರಿನಲ್ಲಿ ಇನ್ನೂ ಇಲ್ಲ. ದಂತ ರೋಗ ವಿಷಯದಲ್ಲಿ ಹಲ್ನೋವು ಬರೋವರೆಗೆ ಡಾಕ್ಟರ್ ಜ್ಞಾಪಕ ಬರಲ್ಲ, ಹಲ್ನೋವು ಬಂದಾದಮೇಲೆ ಡಾಕ್ಟರ್ ಜ್ಞಾಪಕ ಬರೋದು.
ಹ್ಮ್ ಹ್ಮ್
ಅಲ್ವರ್ಗೆ ಹಲ್ಲಿನ ಡಾಕ್ಟರ್ ಅನ್ನೋ ವಿಷಯನೇ ಗೊತ್ತಿರಲ್ಲ ಅವ್ರಿಗೆ.
ಹಾಂ
ಹಲ್ನೋವು ಬಂದಿದ ತಕ್ಷಣ ಹಲ್ಲಿನ ಡಾಕ್ಟ್ರ್ ಯಾರಪ್ಪ ಅಂತ ಜ್ಞಾಪಿಸ್ಕೋತಾರೆ.
ಹ್ಮ್ ಹ್ಮ್
ಅಲ್ಲಿಂದಾನೇ ನಮಗೆ ಮೇಜರ್ ಪ್ರಾಬ್ಲಮ್ ಬರ್ತಿರೋದು. ಈಗ ಸಿಂಪಲ್ ಹಾರ್ಟ್ 100 ಸತಿ ಚೆಕ್ ಮಾಡಿಸ್ಕೋತೀವಿ.
ಹ್ಮ್
ಹಾರ್ಟ್ ಅಟ್ಯಾಕ್ ಬಂದಮೇಲೆ ಹಾರ್ಟ್ ಅಟ್ಯಾಕ್ ಡಾಕ್ಟ್ರ್ ಹತ್ರ ಹೋಗಲ್ಲ, ಆವಾಗ ಉಳಿಯೋದು ಕಮ್ಮಿ.
ಹ್ಮ್ ಹ್ಮ್
ಅಲ್ಲೂ ತುಂಬ ಡ್ಯಾಮೇಜ್ ಆದಮೇಲೆ ಹಲ್ಲಿನ ಡಾಕ್ಟ್ರು ಮಾಡೋಕ್ಕಾಗೋದು ಕಷ್ಟನೇ. ಆದ್ದರಿಂದ ನಾವು ಪದೇ ಪದೇ ಹೋಗಿ ಚೆಕ್ ಮಾಡಿಸ್ಕೊಳ್ಳೋದ್ರಲ್ಲಿ ಏನು ಟ್ರೀಟ್ಮೆಂಟ್ ತೊಗೊಳ್ಳಿ ಅಂತ ನಾನು ಹೇಳೋದಲ್ಲ, ಚೆಕ್ ಮಾಡಿಸ್ಕೊಳ್ಳೋದ್ರಿಂದ ನಿಮಗೆ ಏನು ಆಗ್ತಾಯಿದೆ ನಿಮಗೆ ಅಂತ ಅನ್ನೋದು ಗೊತ್ತಾಗುತ್ತೆ.
ಹಾಂ ಹಾಂ. ಈಗ ಮಾರ್ಕೆಟಲ್ಲಿ ಮೌತ್ ವಾಶ್ಗಳು ಸಿಕ್ಕಾಪಟ್ಟೆ ಸಿಗ್ತವೆ.
ಹೌದು
ಎಲ್ಲ ಗ್ರೋಸರಿ ಸ್ಟೋರ್ಗಳಲ್ಲೆಲ್ಲ ಇಟ್ಟಿರ್ತಾರೆ.
ಹೌದು
ಅಲ್ಲಿ ಯಾರು ಬೇಕಾದ್ರೂ ಆರ್ಡರ್ ಮಾಡ್ಕೋಬೋದು ಇವತ್ತು ಆನ್ಲೈನಲ್ಲಿ ಸಹ.
ಹೌದು, ಆನ್ಲೈನಲ್ಲಿ ಆರಾಮ್
ಆ ಅಭ್ಯಾಸಕ್ಕೆ ಏನು ಹೇಳ್ತೀರಾ ನೀವು ವೈದ್ಯರಾಗಿ? ಯಾರು ಬೇಕಾದ್ರೂ ಯಾವುದನ್ನು ಬೇಕಾದರೂ ಬಳಸ್ಬೋದಾ?
ಮೇಡಮ್. ಇದರಲ್ಲಿ ಹಲವಾರು ಮೌತ್ ವಾಷಸ್ ಇದ್ದಾವೆ, ಹಲವಾರು ಬ್ರಷು, ಹಲವಾರು ಪೇಸ್ಟ್ಗಳಿದ್ದಾವೆ.
ಹ್ಮ್
ಇದೆಲ್ಲ ಕಮರ್ಷಿಯಲ್ ಲೆಕ್ಕಕ್ಕೂ ಬರ್ತದೆ.
ಹ್ಮ್
ಈಗ ಯಾವುದು ಬ್ರಷ್ಷು, ಯಾವುದು ಪೇಸ್ಟು, ಯಾವುದು ಮೌತ್ ವಾಶ್ ನನಗೆ ಒಳ್ಳೇದಂತ ಗೊತ್ತಿರಲ್ಲ. ನೀವೇನು ಮಾಡ್ತೀರಾ, ನೀವು ಜನರಲ್ಲಾಗಿ ಒಂದು ಆರ್ಡರ್ ಮಾಡ್ತೀರಾ. ಈಗ desensitising paste, desensitising mouth wash ಅಂತೀವಿ. ಅಂದರೆ ಜುಮ್ ಅನ್ನೋದು ಕಮ್ಮಿ ಮಾಡೋದೇ ಕೆಲವೊಂದಿರ್ತದೆ, ಕೆಲವು ಒಸಡಿನ ಕಾಯಿಲೆಗಿರ್ತದೆ.
ಹ್ಮ್
ಈಗ ಜುಮ್ ಅನ್ನೋನು ಒಸಡಿನ ಕಾಯಿಲೆಗೆ ಬರುವಂಥ ಮೌತ್ ವಾಶ್ ಯೂಸ್ ಮಾಡಿದ್ರೆ ಅವ್ನಿಗೇನು ಉಪಯೋಗ ಬರಲ್ಲ, ಅವ್ನು ಸುಮ್ಮನೆ ದುಡ್ಡು ದಂಡ ಮಾಡ್ಕೋತಿರ್ತಾನೆ. ಅದರಿಂದ ಅದು ಯಾವುದು ಏನಕ್ಕೆ ಯೂಸ್ ಮಾಡಬೇಕನ್ನೋದನ್ನು ಒಂದು ತಿಳುವಳಿಕೆ ಇಟ್ಕೊಂಡು ಉಪಯೋಗಿಸೋದ್ರಲ್ಲಿ ಏನೂ ತಪ್ಪಿಲ್ಲ.
ಇದು ನನಗೆ ಒಳ್ಳೆಯದು, ಇದು ನನಗೆ ಬೇಕು ಅಂತ ಹೇಗೆ ಗೊತ್ತು ಮಾಡ್ಕೊಳ್ಳೋದು?
ಡಾಕ್ಟ್ರ್ ಹೇಳಬೇಕು ಮೇಡಮ್.
ಅಲ್ವಾ? ಅಂದರೆ ಸಿಗುತ್ತೆ, ನನ್ನ ಹತ್ರ ದುಡ್ಡಿದೆ ಅಂತ ಏನು ಬೇಕಾದರೂ ತಗೊಂಡು ಬಳಸಬಾರ್ದು.
ಏನು ಬೇಕೋ ತೊಗೊಳ್ತೀನಿ ಅಂದರೆ ಅದರಿಂದ ಗ್ಯಾರಂಟಿ ಏನು ಇಲ್ಲ.
ಈಗ ನೀವು ಆಹಾರದ ಬಗ್ಗೆನೂ ಹೇಳ್ತಾ ಇದ್ರಿ. ಹಲ್ಲಿಗೆ ಮತ್ತು ಮುಖ್ಯವಾಗಿ ಬಾಯಿಗೆ ಸಂಬಂಧಪಟ್ಟ ಹಾಗೆ ತೊಂದರೆಗಳು ಬರೋದು ವೈಟಮಿನ್ಸ್ ಕೊರತೆ ಆದಾಗ ಅಂತಲೂ ಹೇಳ್ತಾ ಇದ್ರು.
ವೈಟಮಿನ್ಸು ಅಥವಾ ಜನರಲ್ ಹೆಲ್ತ್ ಮೇಡಮ್, ಪೌಷ್ಟಿಕ ಆಹಾರ ನಮ್ದು ಇಷ್ಟು ದಿನದಿಂದ ಏನು ಪದ್ಧತಿಗಳಿದೆಯೋ ಅವನ್ನೆಲ್ಲ ತಿಂದರೆ 90% ಎಲ್ಲ ರೋಗಗಳು ಹಾಗೆ ಬಾಯಿನ ರೋಗಗಳನ್ನು ಕಂಟ್ರೋಲ್ ಆಗುತ್ತೆ. ಅಂದರೆ ಒಳ್ಳೆ ತರಕಾರಿ ತಿನ್ನೋದು, ಒಳ್ಳೆ ಕಾಳು ಪಲ್ಯ ತಿನ್ನೋದು, ಇದೆಲ್ಲ ಏನು ಸಮಸ್ಯೆ ಆಗಲ್ಲ.
ಹ್ಞೂ
ಬಟ್ ಯಾವಾಗ ನಾವು ಈ ಪ್ರೋಸೆಸ್ಡ್ ಫುಡ್ ಅನಿಸ್ತೀವಿ, ಈ ಚಿಪ್ಸ್ಗಳು ಅಥವಾ ಈ ಪ್ಯಾಕೆಟ್ ಫುಡ್ಗಳು, ಇದರದ್ದೆಲ್ಲ ಅಭ್ಯಾಸಗಳಿರಲ್ಲ.
ಹ್ಞೂ Sir, what about non vegetarian?
Normal you can definitely eat madam within all permissible limits.
ಹ್ಞೂ ಹ್ಞೂ ಹ್ಞೂ
ಒಂದೊಂದು ದಿನ ಬೆಳಿಗ್ಗೆ ಮಧ್ಯಾಹ್ನ ರಾತ್ರಿ ತಿಂತೀನಿ ಅಂತ ಇರಬಾರ್ದು. ಈಗ ನಮ್ಗೆ ರೆಗ್ಯುಲರಾಗಿ ನಾವು ಹುಟ್ಟಿ ಬೆಳೆದು ನಾರ್ಮಲಾಗಿ ಏನು ತಿಂತಾ ಇದ್ದೀವಿ ಅದೆಲ್ಲ ತಿನ್ಬೋದು.
ಹ್ಞೂ ಹ್ಞೂ ಹ್ಞೂ
Everything nutritious you can eat. ಯಾವುದು ನಮ್ಮ ದೇಹಕ್ಕೆ ಒಳ್ಳೆಯದು ಒಳ್ಳೇದಿಲ್ಲ ಅಂತ ಹೋಗ್ತಿರ್ಬೇಕಾದ್ರೆ ನನಗೆ ಗೊತ್ತಾಗತ್ತೆ, ಎಳ್ನೀರು ಒಳ್ಳೆಯದು ಅಂತ ಗೊತ್ತಿರುತ್ತೆ, ಅದನ್ನು ಫಾಲೋ ಮಾಡಿದ್ರೆ ಸಾಕು.
ಈಗ ಹಲ್ಲು ಸೌದು ಹೋಗಿದೆ ಸೌದು ಹೋಗಿದೆ ಅಂತಾರಲ್ಲ, ಯಾಕೆ ಸೌದು ಹೋಗುತ್ತೆ?
ಹೌದು ಮೇಡಮ್, ಉಜ್ಜೋಗೋದಕ್ಕೆ ಹಲ್ಲನ್ನು ಸೌದೋಗಿರೋದಕ್ಕೆ ನಾವು ಬ್ರಕ್ಸಿಸಮ್ಮು ಕಾರಣ ಅಂತೀವಿ.
ಹ್ಞೂ
ಬ್ರಕ್ಸಿಸಮ್ ಅಂದರೆ ಹಲ್ಲುಗಳು ರಾತ್ರಿ ಹೊತ್ತು ನಾವು ಉಜ್ತೀವಿ ಅಥವಾ ಕಡಿತೀವಿ ಅಥವಾ ಏಜ್ ರಿಲೇಟೆಡ್ಡು.
ಹ್ಞೂ ಹ್ಞೂ ಹ್ಞೂ
ಏಜ್ ರಿಲೇಟೆಡ್ಗೆ ಹೆಚ್ಚಾಗಿ ನಾವು ಬೇರೆ ಥರ ಟ್ರೀಟ್ಮೆಂಟ್ ಮಾಡ್ತೀವಿ. ಯಾಕಂದರೆ ಇಷ್ಟು ವರ್ಷ ನಿಮ್ಮ ಹಲ್ಲುಗಳೆಲ್ಲ ಕೆಲಸ ಮಾಡಿದಾಗ ಅದು ಉಜ್ಜೋಗೋದು ಸಾಮಾನ್ಯ. ಇದೆಲ್ಲ ಸ್ಟಾರ್ಟ್ ಆಗ್ಬೋದು.
ಹ್ಞೂ ಅಂದರೆ ಏನೋ ಒಂದು ವಸ್ತುವನ್ನ, ಗಟ್ಟಿ ಪದಾರ್ಥವನ್ನ ಪದೇ ಪದೇ ತಿನ್ನೋದ್ರಿಂದ ಹಲ್ಲಿನ ಸವಕಳಿ ಆಗಲ್ಲ. ಹ್ಞೂ ಹ್ಞೂ ಹ್ಞೂ
ಹಾಗಾಗಲ್ಲ ಮೇಡಮ್, ಇದು over a period of time. ಏನಾದರೂ ಹಾಗೆ ಸಡನ್ನಾಗಿ ಚಿಕ್ಕ ವಯಸ್ಸಲ್ಲಿ ಬರ್ತಾ ಇದೆ ಅಂದರೆ ಬೇರೆ ಏನಾದರೂ ಕಾರಣಗಳಿರ್ಬೋದು.
ಹ್ಞೂ
ನಾರ್ಮಲಾಗಿ ನಾವು ನೋಡಿರೋದು ಈ ಚಿಕ್ಕ ಮಕ್ಕಳಲ್ಲಿ ಅಥವಾ ಈ ಟೆನ್ಷನ್ನು ಸ್ಟ್ರೆಸ್ ಜಾಸ್ತಿ ಆದಾಗ ಹಲ್ಲು ಕಡಿಯೋದಂತೀವಿ.
ಹ್ಞೂ ಹ್ಞೂ
ಅಕ್ಕಪಕ್ಕ ಇರೋದೆಲ್ಲ ರಾತ್ರಿ ಎಲ್ಲ ಹಲ್ಲು ಕಚ್ಕೊಂಡಿರ್ತಾರೆ, ಕಟ್ರ ಕಟ್ರ ಸೌಂಡ್ ಬರ್ತದೆ ಅಂತ.
ಹ್ಞೂ ಹ್ಞೂ
ಈ ರೀತಿ ಆದಾಗ ನೀವು ಬರೀ ತಿನ್ನಕ್ಕಲ್ಲ, ಇಡೀ ದಿನ ಉಜ್ತಿದ್ದೀರ ನಿಮ್ಮ ಹಲ್ಲನ್ನು, ಆವಾಗ ಏನಾಗುತ್ತೆ, ಹಲ್ಲು ಸೌದೆ ಸವಿಯುತ್ತೆ.
ಹ್ಞೂ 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 ಹ್ಞೂ
ಈ ಥರ ನೀವು ಎಲ್ಲಾದರೂ ತೋರ್ಸೋಕ್ಕೆ ಹೋದಾಗ ಡಾಕ್ಟ್ರ್ ನಿಮ್ಗೆ ಹೇಳೇ ಕೇಳ್ತಾರೆ, ಏನಾದರೂ ಹಿಂಗೆ ಕಚ್ಚೋ ಅಭ್ಯಾಸ ಇದೆಯಾ, ನಿಮ್ಮ ಹಲ್ಲು ಈ ವಯಸ್ಸಿಗೆ ಇಷ್ಟು ಸವಿಬಾರ್ದಾಗಿತ್ತು ಈಗ ಸವಿತಾ ಇದೆ ಅಂತ.
ಹ್ಞೂ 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 ಹ್ಞೂ
ಅಂಥದ್ದಕ್ಕೆ ನಾವು ನೈಟ್ ಗಾರ್ಡ್ ಅಪ್ಲಯನ್ಸಸ್ ಅಂತ ಇದ್ದೀವಿ. ರಾತ್ರಿ ಹೊತ್ತು ನಿಮ್ಮ ಹಲ್ಲುಗಳ ಮೇಲೆ ಒಂದು ಕವಚ ಥರ ಕೊಟ್ಟಿರ್ತೀವಿ, ಅದನ್ನು ಹಾಕ್ಕೋಬೇಕು.
ಹ್ಞೂ ಹ್ಞೂ
ಹಾಕ್ಕೊಂಡಾಗ ನೀವು ಕಡಿಯೋಕ್ಕಾಗಲ್ಲ, ಕಚ್ಚೋಕ್ಕಾಗಲ್ಲ, ನಿಮ್ಮ ಸವಿಯೋದನ್ನು ಅವಾಯ್ಡ್ ಮಾಡೋಕ್ಕಾಗತ್ತೆ.
ಹ್ಞೂ
ಇದು ನೀವು ತೋರಿಸಿದ್ರೆ ತಾನೇ ಡಾಕ್ಟ್ರ್ ಹೇಳೋಕ್ಕಾಗೋದು.
ಅಂದರೆ ಬೇಕಾದಷ್ಟು ಈಗ ಒಳ್ಳೆಯ ಚಿಕಿತ್ಸೆ ಹಲ್ಲಿನ ಆರೋಗ್ಯಕ್ಕೆ ಸಂಬಂಧಪಟ್ಟ ಹಾಗೆ ಲಭ್ಯ ಇದೆ. ಒಂದು ಹಲ್ಲು ಹೋದ್ರೂ ಅದಕ್ಕೆ ಇಂಪ್ಲಾಂಟ್ ಮಾಡಿ ಹಲ್ಲನ್ನು ಸೇರಿಸ್ತೀರಾ, ಇಲ್ಲಾಂದರೆ ಫುಲ್ ಸೆಟ್ ಕೊಡ್ತೀರಾ, ಆಮೇಲೆ ಕ್ಲಿಪ್ಪು ಅಥವಾ ಬ್ರೇಸಸ್ ಟ್ರೀಟ್ಮೆಂಟ್ ಇರಬಹುದು. ಮತ್ತು ಈಗಂತೂ ಏನೋ ಕಾಣದೆ ಇನ್ವಿಸಿಬಲ್ ಏನೋ ಬಂದಿದಾವಲ್ಲ ಸರ್ ಈಗ.
ಇನ್ವಿಸಿಬಲ್ ಅಲೈನರ್ಸ್ ಅಂತ ಬಂದಿದೆ ಮೇಡಮ್, ಅದು ಕ್ಲಿಪ್ ಥರ ಇರ್ತದಲ್ಲ, ಅದನ್ನು ಹಾಕ್ಕೊಂಡ್ರು ನಿಮ್ಮದು ಕ್ಲಿಪ್ ಥರದ್ದೇನೆ ಅದು ಟ್ರೀಟ್ಮೆಂಟು, ಹಲ್ಲುಗಳನ್ನು ಮೂವ್ಮೆಂಟ್ ಮಾಡ್ಬೋದು.
ಹಾಂ ಹಾಂ, ಆ ಥರದ್ದು ತುಂಬ ಒಳ್ಳೆಯ ಚಿಕಿತ್ಸೆ ಲಭ್ಯ ಇದೆ ಈಗ.
ಬೇರೆ ಬೇರೆ ಬಡ್ಜೆಟ್ ಇದೆ, ಆ ಥರದ್ದು advance treatment.
ಹ್ಮ್
But any treatment good or bad ಅನ್ನೋದಿರಲ್ಲ, ಎಲ್ಲ ಒಂದೇ ಕೆಲಸ ಮಾಡೋದು, ನಿಮ್ಮ ಒಳ್ಳೇದಕ್ಕೇ ಟ್ರೀಟ್ಮೆಂಟ್ಗಳಿರೋದು.
ಹ್ಮ್
ನಿಮ್ಗೆ ಯಾವ್ದು ಸ್ಪಂದಿಸುತ್ತೆ, ಎಲ್ಲಿ ಮಾಡ್ಸೋಕ್ಕಾಗತ್ತೆ ಆ ರೀತಿ ನೋಡ್ಕೊಂಡು ನೀವು ಮಾಡಿಸ್ಕೋಬೇಕು.
ಎಲ್ಲಿ ಮಾಡ್ಸೋಕ್ಕಾಗುತ್ತೆ ನೋಡ್ಕೋಬೋದು. ಅಥವಾ ಬಜೆಟ್ ಫ್ರೆಂಡ್ಲಿ ಬೇಕು ನಿಮಗೆ, ಕಡಿಮೆದಲ್ಲಿ ಬೇಕು ಅಂತಂದರೆ ಆದಿಚುಂಚನಗಿರಿ ಆಸ್ಪತ್ರೆಯಲ್ಲಿ, ಅಂದರೆ ವೈದ್ಯರಾಗಿ ನೀವೇ ಹೇಳಿರೋ ಮಾತನ್ನು ಮತ್ತೆ ನಾನು ಹೇಳ್ತಾ ಇದ್ದೀನಿ, ಕಡಿಮೆಗೆ ಸಿಗುತ್ತೆ ಅಥವಾ ಫ್ರೀಯಾಗಿ ನೋಡ್ತೀರಾ, ಚಿಕಿತ್ಸೆ ಬೇಕೋ ಬೇಡ ಅಂತ ಹೇಳ್ತೀರಾ, ಅಷ್ಟರ ಮಟ್ಟಿಗಾದರೂ ಬಂದು ತೋರಿಸ್ಕೋಬಹುದು.
ನಿಮ್ಮ ಅನುಕೂಲ. ಹಾಂ, ಹೌದು ಹೌದು, ಆಸ್ಪತ್ರೆಗೆ ಬಂದರೆ ಹೌದು ಹೌದು, ಗ್ಯಾರಂಟಿ ತೋರಿಸ್ಕೋಬೋದು.
ತುಂಬ ಧನ್ಯವಾದಗಳು ಸರ್, ಇದುವರೆಗೆ ದಂತ ಆರೋಗ್ಯಕ್ಕೆ ಸಂಬಂಧಪಟ್ಟ ಹಾಗೆ ಒಳ್ಳೆ ಮಾಹಿತಿ ಮಾಡಿಕೊಟ್ಟಿದ್ದೀರಾ. ನಮಸ್ತೆ.
Thank you.
ಇದುವರೆಗೆ ಆದಿಚುಂಚನಗಿರಿ ಆರೋಗ್ಯವಾಣಿ ಕಾರ್ಯಕ್ರಮದಲ್ಲಿ ಹಲ್ಲಿನ ಆರೋಗ್ಯದ ಕುರಿತು ಮಾಹಿತಿಯನ್ನ ಕೇಳಿದಿರಿ. ಮಾಹಿತಿಯನ್ನ ಮಾಡಿಕೊಟ್ಟವರು ತಜ್ಞ ದಂತ ವೈದ್ಯರಾದ ಡಾಕ್ಟರ್ ರಂಜಿತ್ ಸಿಂಗ್. ಇವರನ್ನ ಸಂದರ್ಶಿಸಿದವರು ಸುಜಾತ ಎಫ್ ತಳವಾರ್.
ಇದುವರೆಗೆ ಆರೋಗ್ಯದ ಉಪಯುಕ್ತ ಸಂಗತಿಗಳನ್ನು ತಿಳಿಸುವ ಕಾರ್ಯಕ್ರಮ ಆದಿಚುಂಚನಗಿರಿ ಆರೋಗ್ಯವಾಣಿ ಕೇಳಿದಿರಿ. ಪ್ರಾಯೋಜಕರು ಆದಿಚುಂಚನಗಿರಿ ಆಸ್ಪತ್ರೆ, ಬಿಜಿನಗರ, ನಾಗಮಂಗಲ. ಕಾರ್ಯಕ್ರಮದ ನಿರ್ಮಾಣ ಸುಜಾತ ಎಫ್ ತಳವಾರ್. ಇದು ಹಾಸನ ಆಕಾಶವಾಣಿಯಿಂದ ಮೂಡಿಬಂತು.